ನಮಸ್ಕಾರ ವೀಕ್ಷಕರೇ. ಸೊ suresh shaiva ಅಂತೇಳಿ, ಸೊ ಅವರ ಎಪಿಸೋಡ್ಗಳು ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾ ಇದ್ದಾವೆ ಸಾಕಷ್ಟು ಜನಕ್ಕೆ. ಫೈನಾನ್ಷಿಯಲಿ ಸೊ ಈ ಥರನೂ ನಾವು ದುಡ್ಡು ಉಳಿಸ್ಬೋದಾ ಅನ್ನೋ ಥರ ಒಂದು ಪ್ರಶ್ನೆಗಳು ಕಾಡ್ತಾ ಇದೆ ನಮಗಂತೂ. ಇಲ್ಲಿ ಅವ್ರು ಹೇಳ್ತಾ ಇರೋ ಕೆಲವೊಂದು ಐಡಿಯಾಗಳನ್ನ ನಾವು ಕೇಳ್ತಾ ಇದ್ರೇ ಸೊ ನಾವು ಕೂಡ ಇದರಲ್ಲಿ ತುಂಬ ಯಾಮಾರಿದ್ದೀವಿ, ಸಾಕಷ್ಟು ನಮ್ಮ ಥರ ಮೋಸ ಹೋಗಿರ್ಬೋದು. ಸೊ ಇವರು ಸಜೆಷನ್ನು ಈಗಿಂದು ಕಾಲದಲ್ಲಿ ನಾವು ದುಡಿಯೋದು ಕಡಿಮೆ ಸಂಬಳ ಆದರೂ ಕಡಿಮೆ ದುಡ್ಡಾದರೂ ಅದನ್ನು ಯಾವ ರೀತಿ ಸೇವ್ ಮಾಡಬೇಕು ಮತ್ತು ಆ ದುಡ್ಡಲ್ಲಿ ಯಾವ ರೀತಿ ನಾವು ಅಭಿವೃದ್ಧಿ ಆಗಬೇಕು. ಸೊ ಈ ವಿಚಾರಗಳನ್ನ ತುಂಬ ಅಚ್ಚುಕಟ್ಟಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಸಾಫ್ಟಾಗಿ ಸಾಧಾರಣ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವ್ರು ಮಾತಾಡ್ತಾ ಬರ್ತಾ ಇದ್ದಾರೆ. ಸೊ ಅವ್ರ ವಿಚಾರಗಳು ನನಗೆ ಇನ್ನೂ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗೈತೆ. ಅವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಅವರು ಆಲ್ರೆಡಿ ಸಾಕಷ್ಟು ಒಂದು ಹದಿಮೂರಕ್ಕೂ ಮೇಲೆ ಅವರು ಡಿಗ್ರಿಗಳನ್ನ ಮಾಡಿರೋದು. ಅದಾದಮೇಲೆ ಸೈಕಾಲಜಿ, ಕ್ರಿಮಿನಾಲಜಿ, ಈಗ ಒಂದು ಆರು ವರ್ಷದಿಂದ ಈಚೆ ಅವರು ಪೊಲೀಸ್ ಅಕಾಡೆಮಿ ಒಂದು ಕೆ ಈ ಕ್ಯಾಂಪ್ಗಳೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಕ್ಲಾಸಸ್ ತೊಗೋತಾ ಇದ್ದಾರೆ. I A S, I P S ಇಂಥವ್ರಿಗೂ ಕೂಡ ಅವ್ರು ಕೋಚಿಂಗ್ ಕೊಡ್ತಾ ಇರೋದು. ಸೊ ಇದು ಇದು ಬಿಟ್ಟು ಕೂಡ ಫೈನಾನ್ಷಿಯಲ್ ಕಂಪ್ನಿಗಳಲ್ಲಿ ಕೆಲವೊಂದು ಸೊ ಆರ್ ಇದು ಏನು ಬ್ಯಾಂಕಿಂಗ್ ಬ್ಯಾಂಕಿಂಗು ಇಂಡಸ್ಟ್ರಿಗಳಲ್ಲಿ ಒಂದು ಹದಿನೈದು ವರ್ಷ ಅವರು ಕೆಲಸ ಮಾಡಿರೋ ಅನುಭವ ಅವರಲ್ಲೈತೆ. ಆದರೆ ಸಾಕಷ್ಟು ಅವರು ಅನುಭವ ಪಡ್ಕೊಂಡು ಆ ಅನುಭವಗಳನ್ನ ಇವತ್ತು ಬೇರೆ ಒಂದು ರೀತಿಯಲ್ಲಿ ಸಮಾಜಕ್ಕೆ ಹೆಲ್ಪ್ ಆಗಬೇಕು ಅಂತೇಳಿ ಅವರು ಈ ರೀತಿ ಒಂದು ಸಜೆಷನ್ಗಳು ಕೊಡ್ತಾ ಇರೋದು. ಸೊ ಇದಲ್ಲದೆ ಒಂದು ಹತ್ತು ವರ್ಷದಿಂದ ಫೈನಾನ್ಸ್ ಬಗ್ಗೆ ಅವರು ಇದನ್ನು ಮಾಡ್ಕೊತ ಬಂದಿದ್ದಾರೆ. ಎಷ್ಟೋ ಕುಟುಂಬಗಳು ಇವತ್ತು ಇವ್ರು ಕೊಡೋ ಸಜೆಷನ್ನಿಂದ ಎಷ್ಟೋ ಕುಟುಂಬಗಳಿಗೆ ಅದು ಹೆಲ್ಪ್ ಆಗೈತೆ. ಸೊ ಇದು ಸಣ್ಣ ಪುಟ್ಟ ವಿಚಾರಗಳು, ಸಣ್ಣ ಪುಟ್ಟ ವಿಚಾರಗಳನ್ನ ನಾವು ಚಿಕ್ಕ ಚಿಕ್ಕದಾಗಿ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಎಷ್ಟೋ ಜನ ಸಣ್ಣ ಫ್ಯಾಮಿಲಿಗಳಿಗೆ, ಅದರಲ್ಲೂ ವರ್ಕರ್ಸ್ಗೆ, ಎಂಪ್ಲಾಯೀಸ್ಗೆ, ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡೋರಿಗೆ ಇದು ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶ ನಂದು. ಸರ್, ಈಗ ನಿಮ್ಮ ವಿಚಾರಗಳು ಬಂದರೆ ತುಂಬಾ ಒಂದು ಸೋಷಿಯಲ್ಲಾಗಿ ಒಂದು ಸಮಾಜ, ಒಂದು ಉತ್ತಮವಾದ ಸಮಾಜ ಕಟ್ಟಬೇಕು, ನಮ್ಮ ಭಾರತ ಕೂಡ ಬಲಿಷ್ಠವಾಗಿ ಆಗಬೇಕು, ಈ ಒಂದು ಥಾಟ್ಸಲ್ಲಿ ಒಂದು ಪಾಸಿಟಿವ್ ಆಗಿ ನೀವು ಮಾತಾಡ್ತಾ ಬರ್ತಾ ಇದ್ದೀರಾ. ಸೊ ಇದು ನಮಗೆ ತುಂಬ ನಿಮ್ಮ ಬಗ್ಗೆನೇ ಒಂದು ಗೌರವ ತಂದು ಕೊಡ್ತದೆ, ಒಂದು ಹೆಮ್ಮೆ ನಮಗೂ ಕೂಡ ನಿಮ್ಮ ಹತ್ರ ಮಾತಾಡ್ತಾ ಇರೋದಕ್ಕೆ. ಸೊ ಇದರಲ್ಲಿ ನಮ್ಮ ವೀಕ್ಷಕರಿಗೆ ಎಷ್ಟು ಇದು ಸಪೋರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ಬಟ್ ಮಾಡಿಕೊಂಡ್ರೆ ಸಾಕಷ್ಟು ಜನ ಇದನ್ನು ಹೆಲ್ಪ್ ಅವ್ರಿಗೆ ಸಿಗುತ್ತೆ ನಿಮ್ಮ ಕಡೆಯಿಂದ ಅಂತ ನಾವು ಭಾವಿಸ್ತೀವಿ. ಕೆಲವೊಂದು ಪಾಯಿಂಟ್ಸ್ ಸರ್ ನಿಮ್ಮ ಹತ್ರ ನಾನು ಮಾತಾಡಬೇಕಾದ್ರೆ ನಾನು ಒಂದಷ್ಟು ಪಾಯಿಂಟ್ ಮಾಡ್ಕೊಂಡೆ ನಿಮ್ಮ ಹತ್ರ. ಸಾಮಾನ್ಯವಾಗಿ ಮನುಷ್ಯ ಬಂದು ತುಂಬ ಸರಿ ಫೇಲ್ಯೂರ್ ಆಗ್ತಾನೆ, ಅವನ ಅಭಿವೃದ್ಧಿನೇ ಆಗೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ, ಆಗೋದೇ ಇಲ್ಲ. ಸೊ ಅದನ್ನು ಒಬ್ಬ ಮನುಷ್ಯ, ಸಿಂಪಲ್ಲಾಗಿರೋ ಮನುಷ್ಯ ಒಬ್ಬ ಒಂದು ಸ್ಟಾರ್ ಆಗಬೇಕು, ಎಲ್ಲೋ ಅಭಿವೃದ್ಧಿ ಆಗಬೇಕಂದ್ರೆ ಬೇಸಿಕ್ ಪಾಯಿಂಟ್ಸ್ಗಳು ನೀವು ಏನು ಸಜೆಷನ್ ಮಾಡ್ತೀರಾ? ಕೆಲವೊಂದು ಇವಾಗ ನಮ್ಮ ಒಂದು ಕಣ್ಮುಂದೆ ಕಾಣಿಸೋ ಕೆಲವೊಬ್ಬ ವ್ಯಕ್ತಿಗಳನ್ನ ನಾವು ನೋಡ್ತೀವಿ. ಈಗ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಗ್ಬೋದು, ಅವರು ಓದಿರೋದು ಕಡಿಮೆ ಆದರೂ ಫೈನಲ್ ಅವರು ರೀಚ್ ಆಗಿದ್ದು ದೊಡ್ಡ ಗೋಲು, ಇಡೀ ಕರ್ನಾಟಕದೊಂದು ಹೆಮ್ಮೆ, ಅವರು ಆ ಲೆಕ್ಕಕ್ಕೆ ಅವರು ರೀಚ್ ಆದರು. ಅದೇ ಥರ ಬಾಲಿವುಡ್ಡಲ್ಲಿ ಅಮಿತಾಬ್ ಬಚ್ಚನ್ ಅವರು ಆಗ್ಬೋದು, ಅದಾದಮೇಲೆ ಸಚಿನ್ ತೆಂಡೂಲ್ಕರು.
Yes
ಸೊ ಅವರೆಲ್ಲ ಸಣ್ಣ ಪುಟ್ಟ ಹೆಜ್ಜೆ ಫಸ್ಟ್ ಇಟ್ಟಿದ್ದು, ಬಟ್ ಅವರು ಲಾಸ್ಟ್ ಫೈನಲ್ ನೋಡಿದಾಗ ಅವರನ್ನು ನಾವು ದೇವ್ರ ಥರ ನೋಡ್ತೀವಿ. ಆ ಲೆಕ್ಕಕ್ಕೆ ಅವ್ರು ಬೆಳೆದ್ರು, ಅವರು ಕೂಡ ಸಾಮಾನ್ಯ ಮನುಷ್ಯರ ಥರನೇ ಬಂದಿದ್ದು. ಸೊ ಇದ್ರ ಬಗ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಿಮ್ಮ ಸಜೆಷನ್, ಅವರ ಒಂದು ಗೋಲ್ ರೀಚ್ ಆಗೋದಕ್ಕೆ ಯಾವ ರೀತಿ ಇರುತ್ತೆ?
ಓಕೆ, ಇದು good question. So especially first of all thank you so much for this. ನೀವು ಇವಾಗ ಅಮಿತಾಬ್ ಬಚ್ಚನ್ ಅವ್ರ ನೇಮ್ನ ಹೇಳಿದ್ರಿ ಅಲ್ವಾ?
ಹ್ಞೂ ಹ್ಞೂ ಹೌದು.
ಸೊ ರಾಜ್ಕುಮಾರ್ ಅವ್ರ ನೇಮ್ನ ಹೇಳಿದ್ರಿ, ಸಚಿನ್ ಅವ್ರ ನೇಮ್ನ ಹೇಳಿದ್ರಿ, ಅದೇ ರೀತಿ ಅಂಬಾನಿಯವರು.
ಹಾಂ, ಅಂಬಾನಿಯವರಿದ್ದು.
ಇವ್ ಇವರೆಲ್ಲರನ್ನೂ ನೀವು ಅಬ್ಸರ್ವ್ ಮಾಡಿದರೆ ನಿಮ್ಮ ಪ್ರಕಾರ ಇವರಿಷ್ಟು ಜನನು ನೋಡಿದರೆ ನಿಮ್ಗೆ ಏನೇ ನೆನಪಾಗುತ್ತೆ?
ಹ್ಞೂ
ಫಾರ್ ಎಕ್ಸಾಂಪಲ್ ಇವಾಗ ಅಮಿತಾಬ್ ಬಚ್ಚನ್ ಅಂದರೆ ಒಂದು ವಿಷಯ ಅವರಲ್ಲಿ ನೆನಪಾಗುತ್ತೆ ಅಂದರೆ ಏನು ನೆನಪಾಗುತ್ತೆ ನಿಮಗೆ?
ಸೊ ಒಬ್ಬ ಒಳ್ಳೆಯ ಕಲಾವಿದ ಅಂತ ಕರೀಬೋದು, ಆ್ಯಕ್ಟರ್.
ಆ್ಯಕ್ಟರ್, ಬಾಲಿವುಡ್ ಆ್ಯಕ್ಟರ್ ಅಲ್ವಾ?
ಹೌದು ಹೌದು,
ರಾಜ್ಕುಮಾರ್ ಅಂತ ಹೇಳಿದಾಗ ಏನು ಹೇಳಿದ್ರಿ ನೀವು?
ಅವರು ಕಲಾವಿದರು,
ಕರ್ನಾಟಕದ ಒಬ್ಬರು ಶ್ರೇಷ್ಠ ಒಂಥರ ಹೆಮ್ಮೆ ಅವರು, ರತ್ನ ಅವರು ಅಲ್ವಾ?
ಒಂದು ಹಾಂ ನಮ್ಮ ಕರ್ನಾಟಕದ ರತ್ನನೇ. ಹೌದು.
ಸೊ ಹಾಗೆಯೇ ನಾವು ಸಚಿನ್ ತೆಂಡೂಲ್ಕರ್ ಅವ್ರನ್ನ ನೆನೆಸ್ಕೊಂಡಾಗ ಕ್ರಿಕೆಟರ್ ಅಂತ ಬರುತ್ತೆ ಅಲ್ವಾ?
ಸೊ ಕ್ರಿಕೆಟ್, ಸ್ಪೋರ್ಟ್ಸ್, ಹ್ಞೂ
ಸೊ ಸೇಮ್ ವೇ ನಾವು ಅಂಬಾನಿಯವ್ರನ್ನ, ಅದಾನಿಯವ್ರನ್ನೆಲ್ಲ ನೆನೆಸ್ಕೊಂಡಾಗ ಬಿಸ್ನೆಸ್ ಮನ್ ಅಂತ ಹೇಳಿ ಬರುತ್ತೆ.
ಬಿಸ್ನೆಸ್ ಮ್ಯಾನ್. ಹೌದು,
ಸೊ ಆದರೆ ನಿಮ್ಗೆ ಅನ್ಸುತ್ತಾ ಅವ್ರು ಅದನ್ನು ಬಿಟ್ಟು ಬೇರೆನೂ ಟ್ಯಾಲೆಂಟ್ಸ್ಗಳಿದೆಯಲ್ವಾ ಅವ್ರಿಗೆ?
ಇರುತ್ತೆ ಸರ್, ಕಾಮನ್ ಆಗಿರುತ್ತೆ.
ಅವರೊಬ್ಬರು ಸಿಂಗರ್ ಆಗಿದ್ದಾರೆ ನಮ್ಮ ಇವರು ಅಲ್ವಾ?
ಹಾಂ, ಹೌದು ಹೌದು.
ರಾಜ್ಕುಮಾರ್ ಸಿಂಗರ್ ಆಗಿದ್ದರು ಅಟ್ ದಸ್ ಅಲ್ವಾ?
ಸೊ ಅದು ಕೂಡ ಹೌದು.
ಅಮಿತಾಬ್ ಬಚ್ಚನ್ ಅವರು ಬಿಸ್ನೆಸ್ ಮನ್ ಹೌದು, ಎಷ್ಟೋ ಇದಕ್ಕೆ ಹೋಸ್ಟ್ ಸಹ ಮಾಡ್ತಾರೆ.
ಹ್ಞೂ ಹ್ಞೂ
There are lot of things he does ಅಲ್ವಾ?
ಹಾಂ, ಮಾಡ್ತಾರೆ.
ಸೊ ಸಚಿನ್ ಅವರು ಹ್ಞೂ ಸಚಿನ್ ಅವರು ಅಂಬಾಸಿಡರು ಎಷ್ಟೋ ವಿಷಯಗಳಿಗೆ ಅಲ್ವಾ?
ಮಲ್ಟಿ ಟ್ಯಾಲೆಂಟ್ ಇದೆ ಎಲ್ಲರ ಹತ್ರ. ಹಾಂ,
ಅಂದ್ರೂ ನಾವು ನೆನೆಸ್ಕೊಂಡ ತಕ್ಷಣ ಫಸ್ಟ್ ಮೈಂಡಿಗೆ ಬರೋದೇನು ಹೇಳಿ, ಅವರೊಬ್ಬರು ಕ್ರಿಕೆಟರು, ಇವರೊಬ್ಬ ಆ್ಯಕ್ಟರ್ ಅಂತ ಹೇಳ್ಬಿಟ್ಟು ಬರುತ್ತೆ.
ಹೌದು ಹೌದು.
ಬಟ್ ಮನುಷ್ಯ ಸೋಲು ಅಂಥದ್ದು ಫಸ್ಟ್ ವಿಷಯದಲ್ಲಿ ಎಲ್ಲಿ ಅಂತ ಹೇಳಿದ್ರೆ, ಇವತ್ತು ಬೆಳಿಗ್ಗೆ ನೆನೆಸ್ಕೊಳ್ತಾನೆ ನಾನೊಂದು ಬಿಸ್ನೆಸ್ ಮಾಡಬೇಕಂತ, ನಾಳೆ ಬೆಳಿಗ್ಗೆ ನೆನೆಸ್ಕೊಳ್ತಾನೆ ಇಲ್ಲ ಇಲ್ಲ ನಾನೊಂದು ಆಶ್ರಮ ಕಟ್ತೀನಿ ಅಂತ, ಅದ್ರ ನಾಳಿದ್ದು ನೆನೆಸ್ಕೊಳ್ತಾನೆ ಇಲ್ಲ ಇಲ್ಲ ಇವಾಗೆಲ್ಲ ಫುಲ್ಲು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದು ತುಂಬ ಇಂಪಾರ್ಟೆಂಟು, ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ, ಅದ್ರ ನಾಳಿದ್ದು ಇನ್ನೊಂದು, ಅದ್ರ ನಾಳಿದ್ದು ಇಂಜಿನಿಯರ್ ಆಗ್ತೀನಿ, ಅದ್ರ ನಾಳಿದ್ದು ಡಾಕ್ಟರ್ ಆಗ್ತೀನಿ.
ಹ್ಞೂ
ಸಿ ಯಾವಾಗ ಸ್ಟಿಕ್ ಆಗೋದಿಲ್ಲ ಒಂದು ವಿಷಯಗಳಿಗೆ, ಪದೇ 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 ಬೆಳಿಗ್ಗೆ ಎದ್ದ ತಕ್ಷಣ ಗೋಲ್ ಚೇಂಜ್ ಆಗುತ್ತೋ ಅವ್ರು ಯಾವಾಗಲೂ ಫಸ್ಟ್ ಸ್ಟೆಪ್ಪು ಸೋಲೋದಕ್ಕೆ ರೆಸಿಪಿ ಅದು.
ಹ್ಞೂ ಓಕೆ.
ಈಗ ಅಡುಗೆ ಮಾಡೋದಕ್ಕೆ ಹೇಗೆ ಒಂದು ರೆಸಿಪಿ ಇರುತ್ತೆ, ಸೊ ಆ ಥರದೊಂದು ರೆಸಿಪಿ.
ಸೊ ಅದೊಂದು ಮೈನಸ್ ಪಾಯಿಂಟು. ಹಾಂ.
ಯಾಕಂತ ಹೇಳಿದ್ರೆ ಯಾವ ಮನುಷ್ಯಗೆ ಒಂದು ಫೋಕಸ್ ಇರೋದಿಲ್ಲ, ಒಂದು ಗುರಿ ಇರೋದಿಲ್ಲ, ಎಕ್ಸಾಕ್ಟಾಗಿ this is what I want do ಅಂತ ಹೇಳ್ಬಿಟ್ಟು ಇರೋದಿಲ್ಲ.
ಹ್ಞೂ
ಎವ್ರಿ ಟೈಮ್ ಚೇಂಜ್ ಆಗ್ತಾ ಹೋಗ್ತಿದ್ದ ಹಾಗೇನೆ is getting scattered.
ಹ್ಞೂ
ಆ ಎನರ್ಜಿ ಏನಿದೆ ಅದು ಸ್ಕ್ಯಾಟರ್ಡ್ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ನಾವೆಲ್ಲ ಈ ಬೂದ್ಗಾಜು ಅಂತ ಕರಿತಿದ್ದು, ಬೂದ್ಗನ್ನಡಿ, because ನಾವು ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಸೊ ಹಂಗಾಗಿ ನಾವು ಅದನ್ನು ಮ್ಯಾಗ್ನಿಫೈಯರ್ ಅಂತ ಕರೆಯಲ್ಲ, ಸೊ ನಾವು ಬೂದ್ ಕನ್ನಡಿ, ಬೂದ್ ಕಾಜು ಅಂತ ಹೇಳ್ಬಿಟ್ಟು ಕರಿತಿದ್ದು.
ಹ್ಞೂ ಬೂದ್ಗನ್ನಡಿ. ಹೌದು ಹೌದು ಹೌದು.
ಸೊ ಅದರೊಳಗಡೆ ನೀವೆಲ್ಲ ಆಟ ಆಡಿರ್ತೀರಿ, ಒಂದು ರಂಜಕ ಇಟ್ಬಿಟ್ಟು ಒಂದು ಬೆಂಕಿ ಕಡ್ಡಿ ಇಟ್ಬಿಟ್ಟು ಅದಕ್ಕೆ ಕರೆಕ್ಟಾಗಿ ಸೂರ್ಯನ ಶಾಖ ಬಿಡ್ತಾ ಇದ್ದು, ಅವಾಗ ಏನಾಗ್ತದೆ ಹತ್ಕೊತಾ ಇತ್ತು.
ಹ್ಞೂ ಹತ್ಕೊಳ್ಳುತ್ತೆ. ಹೌದು.
ನೀವೇನಾದ್ರು ಅದರಲ್ಲಿ ಹಿಂಗೆ ಆಟ ಆಡ್ತಾ ಇದ್ದರೆ ಹತ್ಕೊಳ್ತಿತ್ತ ಅದು?
ಇಲ್ಲ, ಫೋಕಸ್ ಮಾಡಿದಾಗ ಹಾಂ ಹಾಂ.
ಯಾವಾಗ ಹತ್ಕೊಳ್ತದು? ಆ್ಯಬ್ಸಲ್ಯೂಟ್ಲಿ ಲೈಫಲ್ಲೂ ಅಷ್ಟೇ. ನೀವು ಯಾವಾಗ ಫೋಕಸ್ಡಾಗಿ ಒಂದೇ ವಿಷಯ ಪ್ರಕಾರ ಇರ್ತೀರೋ ಒನ್ ಹಂಡ್ರೆಡ್ ಪರ್ಸೆಂಟ್ ಅದು ಕ್ಲಿಕ್ ಆಗುತ್ತೆ, ಅಚೀವ್ ಆಗುತ್ತೆ.
ಸೊ ಅಲ್ಲಿ ಅಚೀವ್ ಆಯಿತು. ಹ್ಞೂ
ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಇವತ್ತು ಜನಗಳಿಗೆ ಈಗ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಅಂತ ನೆನಪು ಮಾಡ್ಕೊಳ್ತಾ ಇದ್ದರೆ ಒನ್ ಹಂಡ್ರೆಡ್ ಪರ್ಸೆಂಟ್ ಅದಾಗೋದಿಲ್ಲ ಅದು.
ಹಾಂ.
ಸೊ ಯಾವಾಗ ಸ್ಕ್ಯಾಟರ್ಡ್ ಎನರ್ಜಿಯಿಂದ ವರ್ಕ್ ಮಾಡ್ತಾರೆ ಅಲ್ಲೇ ಸೋಲಾಗೋದು.
ಹ್ಞೂ ಹ್ಞೂ
ಅದಕ್ಕೆ ನನ್ನ ಸಜೆಷನ್ ಯಾವಾಗಲೂ have something, ಅಂದರೆ ನಿಮ್ಮ ಲೈಫಲ್ಲಿ ನೀವೇನಾಗಬೇಕು ಅದೊಂದು ಗೋಲ್ ಇರಬೇಕು. ಇನ್ಫ್ಯಾಕ್ಟ್ ನಮ್ಮದು ಸೆಷನ್ಸ್ಗಳಲ್ಲೂ ನಾವು ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಅಂದರೆ ನಮ್ಮದೊಂದು ಪ್ರೋಗ್ರಾಮ್ಸ್ಗಳಿರುತ್ತೆ, ಆ ಪ್ರೋಗ್ರಾಮ್ಸ್ಗಳಲ್ಲೂ ಹೇಳ್ಕೊಡ್ತೀವಿ ಜನಗಳಿಗೆ. ಫಸ್ಟ್ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು?
ಹ್ಞೂ
ಈಗ ಎಷ್ಟೋ ಜನ ಬರೋರಿಗೆ ನೀವು ಗೋಲ್ ಬರೀರಪ್ಪ ನಿಮ್ಮ ಲೈಫಲ್ಲಿ ಅಂತ ಹೇಳಿದ್ರೆ ಗೋಲ ಹಂಗಂದ್ರೆ ಏನು ಬರೆಯೋದು ಅಂತ ಯೋಚನೆ ಮಾಡ್ತಾರೆ. ನಲ್ವತ್ತು ಕ್ವಶನ್ ಕೇಳ್ತಾರೆ ಅದಕ್ಕೆ. ಗೋಲ್ ಅಂತ ಹೇಳಿದ್ರೆ ಏನು ಬರೀಲಿ ಅಂತ.
ಓಕೆ.
ಅರೆ ನಿಮ್ಮ ಗೋಲ್ ನೀವು ಬರೀಬೇಕಲ್ವ, ನಿಮಗೆ ಗೊತ್ತಿರ್ಬೇಕು. ನಾನು ಹೆಂಗೆ ಹೇಳಿ ನಿಮ್ಗೆ ಏನು ಗೋಲ್ ಬೇಕಂತ ಹೇಳಿ.
ಹ್ಞೂ ಹ್ಞೂ
ಆದರೆ ಒಂದು ಸ್ಟ್ರಕ್ಚರ್ನ ಕೊಡ್ತೀನಿ, ಆ ಸ್ಟ್ರಕ್ಚರ್ ಪ್ರಕಾರ ನೀವು ಅದನ್ನು ಫಾಲೋ ಮಾಡಿ ಬರೀಬೇಕು ಅಂತ ಹೇಳ್ಕೊಡ್ತೀವಿ. ಸೊ ತುಂಬ ಜನಕ್ಕೆ ಇದು ಅದೊಂದು ಪ್ರಾಬ್ಲಮ್ ಇದೆ.
ಹ್ಞೂ
ಅಂದರೆ ಸಿ ಎವ್ರಿಬಡಿ is good, ಪ್ರತಿಯೊಬ್ಬರಿಗೂ ಏನೋ ಒಂದು ಸಾಧನೆ ಮಾಡೋಕೆ ಅಂತ ಒಂದು ಹಂಬಲ ಇದೆ.
ಹ್ಞೂ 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 ಹ್ಞೂ
ಆದರೆ ಜನಗಳಿಗೆ ಇವತ್ತು ಡೈರೆಕ್ಷನ್ದು ಪ್ರಾಬ್ಲಮ್ ಇದೆ, ಇನ್ಫಾರ್ಮೇಷನ್ದಲ್ಲ.
ಓಕೆ ಓಕೆ.
ಇನ್ಫಾರ್ಮೇಷನ್ ಎಲ್ಲ ಕಡೆನೂ ಇದೆ, ಯೂಟ್ಯೂಬಲ್ಲಿದೆ, ಗೂಗಲಲ್ಲಿದೆ, ಚಾಟ್ ಜಿ ಪಿ ಟಿಲಿದೆ,
ಸೊ ಸ್ವಲ್ಪ ಟೈಮ್ ಕೊಟ್ಟರೆ ಸಿಗುತ್ತೆ.
ಹಾಂ ಎಲ್ಲ ಕಡೆ ಡೈರೆಕ್ಷನ್ ಇಂಪಾ ಇಂಪಾರ್ಟೆಂಟ್ ಹೊರತು ಇನ್ಫಾರ್ಮೇಷನ್ ಅಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರಿಗೂ ಇನ್ಫಾರ್ಮೇಷನ್ ಇದು ಫ್ರೀಯಾಗಿ ಸಿಗುತ್ತೆ, ಆದರೆ ಡೈರೆಕ್ಷನ್ ಯಾರಿಗೆ ಮನುಷ್ಯನ ಹತ್ರ ಇಲ್ಲ ಅಲ್ಲೇ ಒಂದು ಸೋಲ್ ಆಗ್ತಾ ಇರುತ್ತೆ.
ಸಿಗುತ್ತೆ. ಹ್ಞೂ
That's why I say always ನೀವು ಡೈರೆಕ್ಷನ್ನ ಇಟ್ಕೊಳ್ಳಿ, ಪ್ಲಸ್ ಅದ್ರ ಜೊತೆಗೆ ಒಂದು ಗೋಲ್ ಫೋಕಸ್ಡ್ ಆಗಿರಿ, ನೀವೇನನ್ನು ಬೇಕಾದ್ರೂ ಅಚೀವ್ ಮಾಡ್ತೀರಿ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ನಮ್ಮ ಪ್ರೋಗ್ರಾಮ್ಸ್ಗಳಲ್ಲಿ ಇನ್ಫ್ಯಾಕ್ಟ್ ಅದನ್ನೆಲ್ಲ ನಾವು ಅದೇ ಅದೇ ಪ್ರಕಾರ ಟೀಚ್ ಮಾಡೋದು. ಅಲ್ಲಿ ಬಂದಾಗ ನಂಗೆ ಭಾಳ ಆಶ್ಚರ್ಯ ಆಗುತ್ತೆ, ಗೋಲ್ ಏನು ಬರೀಲಿ ನಾನು ಅಂತ ಕ್ವಶನ್ ಕೇಳಿದಾಗ, ಅರೆ ಮತ್ತೆ ಇಷ್ಟು ವರ್ಷ ಆಯ್ತು ಏನು ಮಾಡ್ತಿದ್ರಿ?
ಸೊ ಸುಮ್ಮನೆ ಎಲ್ಲರೂ ಹೋಗ್ತಾವ್ರೆ, ನಾವು ಹೋಗ್ತಾ ಇದ್ದೀವಿ, ಜೀವನ ಹಂಗಾಗ್ಬಿಟ್ಟೈತೆ.
ಸೊ ಹಂಗಿದ್ದಾಗ ಹಾಗಾಗಿ there is a saying, okay, ಪ್ರಪಂಚ ಏನನ್ನು ಫಾಲೋ ಮಾಡ್ತಾ ಇದೆ ಅಥವಾ ಏನನ್ನು ಮಾಡ್ತಾ ಇದೆ ಅನ್ನುವಂಥದ್ದಕ್ಕಿಂತ ನೀನು ಏನು ಮಾಡಿದಾಗ ಪ್ರಪಂಚ ನಿನ್ನ ತಿರುಗಿ ನೋಡುತ್ತೆ, ಅದ್ರ ಹಿಂಬಾಲಿಸು ಅಂತೇಳಿ.
ಹಾಂ ಹ್ಞೂ ಹ್ಞೂ
ಹಾಗೆ ನೀವು ಯಾರೇ ಶ್ರೇಷ್ಠ ವ್ಯಕ್ತಿಗಳನ್ನ ತೊಗೊಂಡ್ರೆ ಅವರೆಲ್ಲ trend setters, not trend followers.
ಹೌದು, Correct. ಒಂದು ಸೆಟ್ ಮಾಡ್ತಾರೆ.
ಹಾಂ ಸೆಟ್ ಮಾಡ್ತಾರೆ. ಸೊ ನಾವು ಯಾವಾಗ ಆ ಥರ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಒಂದು ವಿಷಯ ಬಗ್ಗೆ ಫೋಕಸ್ಡ್ ಆಗಿರ್ತೀವಿ, ಅವಾಗ ಮಾತ್ರನೇ ಆಗಿರುತ್ತೆ.
ಹೌದು. ಹ್ಞೂ
ಈಗ ನಾನು ತುಂಬ ಸಣ್ಣವನಿದ್ದಾಗಿಂದನೂ ನನಗೆ ಇಂಟೆಂಟ್ ಇದ್ದಿದೆ ಇದು, I want become a trainer ಅಂತ.
ಹ್ಞೂ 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 ಹ್ಞೂ
ನಾನು ಟ್ರೈನರ್ ಆಗಬೇಕು, ಟ್ರೈನರ್ ಆಗಬೇಕು. ಎಷ್ಟೊಂದು ಬೇರೆ ಬೇರೆ ಅಪರ್ಚುನಿಟೀಸ್ಗಳು ಬಂದ್ರೂ ಇವತ್ತು ಜನಗಳು ನನ್ನನ್ನು ಟ್ರೈನರ್ ಅಂತಲೇ ಗುರುತಿಸ್ತಾರೆ ಹೊರತು ಒಂದು teaching teaching profession, so finance teacher ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಟೀಚರ್ ಅಂತಲೇ ಗುರುತಿಸ್ತಾರೆ ಹೊರತು, ಈವನ್ ನಾನು ಫೈವ್ ಬಿಸ್ನೆಸಸ್ನ ರನ್ ಮಾಡ್ತೀನಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ಡೈರೆಕ್ಟ್ ಅಸೋಸಿಯೇಷನ್ ಇಲ್ಲ, because ನಾನು ಫಸ್ಟಿಂದಲೂ ಫೋಕಸ್ ಮಾಡ್ಕೊಂಡು ಬಂದಿದ್ದೆ ಅದು.
ಹಾಂ
ಸೊ ಸೇಮ್ ವೇ ನೀವೇನನ್ನ ಡಿಸೈಡ್ ಮಾಡ್ತೀರಿ ಅದರಲ್ಲಿ ಮುಂದುವರಿತಾ ಹೋಗಬೇಕು, ಅದು ಮಾತ್ರ ನಿಮಗೆ ಸಕ್ಸಸ್ನ ತಂದುಕೊಡುತ್ತೆ ಯಾವತ್ತೂ.
ಹ್ಞೂ ಹ್ಞೂ ಸೊ ಪ್ರತಿಯೊಂದರಲ್ಲಿ ನಾವು ಸುಮ್ಮನೆ ಮೈಂಡ್ ಚೇಂಜ್ ಮಾಡಿಕೊಂಡ್ರೆ ನಾವು ಮೈಂಡ್ ಅಲ್ಲೇ ಇರುತ್ತೆ, ಫೋಕಸ್ ಆಗಲ್ಲ. ಸಾಧನೆ ಮಾಡಬೇಕು ಅಂತ ಸಾಕಷ್ಟು ಜನ ಯೂತ್ಸ್, ಈಗಿಂದು ಯಂಗ್ ಜನ್ರೇಷನ್ನು, ನಾವೇನೋ ಒಂದು ಅಚೀವ್ ಮಾಡಬೇಕು, ಸಾಧನೆ ಮಾಡಬೇಕು, ನಮ್ಮದು ಏನೋ ಒಂದು ನಾವು ನಾಳೆ ಎಕ್ಸ್ಟ್ರಾ ನಮ್ಮನ್ನೆಲ್ಲ ನೋಡಬೇಕು ಅನ್ನೋ ಆಸೆ ಎಲ್ಲರಿಗೂ ಇದೆ.
ಆಬ್ಸಲ್ಯೂಟ್ಲಿ
ಬಟ್ ಆ ಸಾಧನೆ ಮಾಡಬೇಕಾದ್ರೆ ಹುಡುಕ್ತಾನೆ ಇರ್ತಾರೆ, ಸರಿಯಾದ ಒಂದು ಗ್ರಿಪ್ ಇಲ್ಲ, ಸರಿಯಾದ ಒಂದು ಒಂದು ದಾರಿನ ತೊಗೊತಾ ಇಲ್ಲ.
ಹೌದು, ಮಾರ್ಗದರ್ಶನ ಇರಲ್ಲ. ಹೌದು
ಸೊ ಸಾಧನೆ ಮಾಡಬೇಕು ಅನ್ನೋದು ಎಲ್ಲರಲ್ಲೂ ಐತೆ, ಬಟ್ ಯಾಕೆ ಇದಾಗ್ತಾ ಇಲ್ಲ?
ಅನ್ನೋಂಥದ್ದು. ಇದಿಷ್ಟು ಹೇಳಿದ್ರೆ ಇದಿಷ್ಟು ಅವ್ರು ಫಾಲೋ ಮಾಡಬೇಕು. ಇನ್ನೊಂದೇನಂತ ಹೇಳಿದ್ರೆ, ನಾನು ಅಬ್ಸರ್ವ್ ಮಾಡಿರೋದು,
ಹ್ಞೂ
ಇದಕ್ಕೊಂದು ಸಣ್ಣದೊಂದು ಇನ್ಸಿಡೆಂಟ್ ಹೇಳ್ತೀನಿ.
ಹ್ಞೂ
ಒಬ್ಬ ದಾರಿನಲ್ಲಿ ಏನೋ ಒಂದು ಹುಡುಕ್ತಾ ಇರ್ತಾನೆ.
ಹ್ಞೂ
ಅಲ್ಲಿ ಹೋಗಿ ಬರೋರು ನೋಡ್ತಾ ಇರ್ತೀನಿ, ಇವನು ಏನು ಹುಡುಕ್ತಾ ಇದ್ದಾನೆ ಮಾರಾಯ ಅಂತ. ಸೊ ಆಮೇಲೆ ಒಬ್ಬ ಬಂದ್ಬಿಟ್ಟು ಕೇಳ್ತಾನೆ, ಏನಪ್ಪ ಹುಡುಕ್ತಾ ಇದ್ದೀನಿ ನೀನು?
ಹ್ಞೂ
ಒಂದು ನನ್ನೊಂದು ರಿಂಗು ಬಿದೋಗ್ಬಿಟ್ಟಿದೆ, ಅದನ್ನು ಹುಡುಕ್ತಾ ಇದ್ದೀನಿ ನಾನು ಅಂತ.
ಹ್ಞೂ
ಹೌದಾ, ರಿಂಗ್ ಬಿದೋಯ್ತಾ ಅಂತ ಹೇಳ್ಬಿಟ್ಟು ಅವ್ನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಸೊ
ಇನ್ನೊಂದು ಐದಾರು ಜನ ಬರ್ತಾರೆ, ಅವ್ರುಗಳು ಎಲ್ಲ ಸೇರ್ಕೊಂಡು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಆಮೇಲಿಂದ ಒಂದಷ್ಟು ಟೈಮ್ ಆದಮೇಲಿಂದ ಒಬ್ಬ ಬುದ್ಧಿವಂತ ಬರ್ತಾನೆ, ಅವ್ನು ಕೇಳ್ತಾನೆ, ಏನರಪ್ಪ ಮಾಡ್ತಾ ಇದ್ದೀರಿ? ರಿಂಗ್ ಹುಡುಕ್ತಾ ಇದ್ದೀನಿ. ಯಾರ್ದು? ಇವಂದು.
ಹ್ಞೂ
ಹೌದಾ, ರಿಂಗ್ ಎಲ್ಲಿ ಕಳ್ಕೊಂಡೆ? ಮನೆಯಲ್ಲಿ. ಹಾಂ, ಮನೆಯಲ್ಲಿ ಕಳ್ಕೊಂಡು ಬೀದಿನಲ್ಲಿ ಹುಡುಕ್ತಾ ಇದೆಯಲ್ಲ ಮರ, ಯಾಕೆ?
<laughs> ಹ್ಞೂ ಹಾಂ.
ಮನೆಯಲ್ಲಿ ಕತ್ಲೆ ಇತ್ತು, ಅದಕ್ಕೆ ಬೀದಿನಲ್ಲಿ ಬೆಳಕಿದೆ ಹುಡುಕ್ತಾ ಇದ್ದೀನಿ ಅಂತ. ಲಾಟ್ ಆಫ್ ಟೈಮ್ಸ್ ನಾವು ಅದೇ ಮಿಸ್ಟೇಕ್ ಮಾಡ್ತಾ ಇರೋದು
ಸೊ ಯಾರೋ ಮಾಡ್ತಾವ್ರಂತ ನಾವು ಸುಮ್ಮನೆ ಹೋದಾಗ ಅದರ ತಿಳುವಳಿಕೆ ಇಲ್ಲದೆ ಇದ್ದರೆ ಫೇಲ್ಯೂರ್.
ಆಗುತ್ತೆ. ಜೊತೆಗೆ ನಾವು ಎಲ್ಲೋ ಕಳ್ಕೊಂಡಿರ್ತೀವಿ, ಎಲ್ಲೋ ಹುಡುಕ್ತೀವಿ.
ಹ್ಞೂ
ಸೇಮ್ ವೇ ಸಬ್ಕಾನ್ಷಿಯಸ್ಲಿ ನಾವು ಪ್ರಾಪರಾಗಿ ಇಲ್ಲದೇನೆ ಹೊರಗಡೆ ಬ್ಲೇಮ್ ಮಾಡೋದು ತಪ್ಪೆ. ಯಾಕಂತ ಹೇಳಿದ್ರೆ ನಾವು ಕಳ್ಕೊಂಡಿರೋದು ನಮ್ಮನ್ನು ಒಳಗಡೆ, ಹೊರಗಡೆ ಹುಡ್ಕೋ ಪ್ರಯತ್ನ ಮಾಡ್ತಿರ್ತೀವಿ.
ಹ್ಞೂ
ಅಲ್ಲೇ ಪ್ರತಿಯೊಬ್ಬರು ಫೇಲ್ ಆಗೋದು.
ಸೊ ಕೆಲವು ಸರಿ ಸರ್ ನಮ್ಮ ಕೆಲಸಗಳು ಅರ್ಧಕ್ಕೆ ನಿಂತೋಗ್ಬಿಡ್ತವೆ. ತುಂಬ ಒಂದು ಗುರಿ ಇಟ್ಕೊಂಡು ಒಂದು ತುಂಬ ಒಂದು ಶ್ರ ಶ್ರದ್ಧೆ ಭಕ್ತಿಯಿಂದ ಶುರು ಮಾಡ್ತಾರೆ, ಒಂದಷ್ಟು ದಿನಗಳು ಸಕ್ಸಸ್ ಮಾಡ್ಕೊತ ಹೋಗ್ತಾರೆ, ಮಿಡ್ಲಲ್ಲಿ ಗೊತ್ತಿಲ್ಲ ನಿಂತೋಗುತ್ತೆ ಕೆಲಸಗಳು.
ಯಾಕೆ ಅಂದರೆ that's a very good question.
ಸಾಕ್ಸಸ್ ಬಿಸ್ನೆಸ್ಗಳಾಗಿದ್ದಾವೆ ಆ ಥರ.
ಯಾಕೆ ಅಂದರೆ ಮನುಷ್ಯ ತನ್ನ ಎಕ್ಸ್ಪೀರಿಯನ್ಸಸ್ಗಳಿರುತ್ತಲ್ಲ ಲೈಫಲ್ಲಿ, ಅದು ಗುಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಎರಡೂ ಎಕ್ಸ್ಪೀರಿಯನ್ಸಸ್ಗಳನ್ನು ಕೌಂಟಿಗೆ ತೊಗೊಂಡಿರಲ್ಲ. That's where he does the mistake. ಅಲ್ಲೇ ಅವ್ರು ಮಿಸ್ಟೇಕ್ ಮಾಡುವಂಥದ್ದು.
ಹ್ಞೂ
ಸಿಂಪಲ್ ಏನಂದರೆ ನೋಡಿ, ಒಂದು ಕೊಳಲು ಉಸಿರಿನ ಸ್ವರವಾಗಿ ಬದಲಾಯಿಸುತ್ತೆ.
ಹ್ಞೂ ಸೊ ನಾರ್ಮಲ್ ಗಾಳಿನೇ ಅದನ್ನು ಬದಲಾಯಿಸುತ್ತೆ.
ಉಸಿರು ಸ್ವರವಾಗಿ ಬದಲಾಗುತ್ತೆ ಕೊಳಲು ಊದಿದಾಗ.
ಹೌದು ಹೌದು ಹೌದು.
ಅದೇ ರೀತಿ ಎಕ್ಸ್ಪೀರಿಯನ್ಸನ್ನು ಬುದ್ಧಿವಂತಿಕೆಯಿಂದ ಯಾರು ಮಾಡ್ಕೋತಾನೆ ಅವನು ಮಾತ್ರ ಲೈಫಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಸಮಯ ಮನುಷ್ಯ ಮಿಸ್ಟೇಕ್ ಮಾಡುವಂಥದ್ದು ಅವನ ಎಕ್ಸ್ಪೀರಿಯನ್ಸಸ್ಗಳನ್ನು, ಅಷ್ಟು ಕಾಸ್ಟ್ಲಿ ಎಕ್ಸ್ಪೀರಿಯನ್ಸಸ್ಗಳನ್ನು ಇಗ್ನೋರ್ ಮಾಡಿಬಿಟ್ಟಿರ್ತಾನೆ.
ಹ್ಞೂ
ಅಲ್ಲೇ ಮಿಸ್ಟೇಕ್ ಮಾಡೋದು. ಈಗ ನೋಡಿ, ಯಾರೊಬ್ರಿಗೆ ದುಡ್ಡು ಕೊಡ್ತಾರೆ, ಅವ್ರು ಅನ್ಕೋತಾರೆ, ಓಕೆ ನಾನು ಇಡೀ ಜನ್ಮದಲ್ಲಿ ಇವ್ ನನಗೆ ದುಡ್ಡು ಕೊಟ್ಟೆ, ಬಟ್ ಇವ್ ನಂಗೆ ವಾಪಸ್ ಕೊಡಲಿಲ್ಲ, ಇನ್ಯಾರಿಗೂ ಕೊಡಲ್ಲ ನಾನು ಅಂತ.
ಹಾಂ, ಅಲ್ಲಿಗೆ ಅವ್ರ ಮೈಂಡು ಇನ್ಯಾರಿಗೂ ಕೊಡಲ್ಲ.
ಹಾಂ, ಕೊಡಲ್ಲ ಅಂತ ಡಿಸೈಡ್ ಮಾಡಿದ್ರು. ಆರು ತಿಂಗಳ ಮೇಲೆ ಮತ್ತೆ ಕೊಡ್ತಾರೆ ಯಾರಿಗೋ, ಮತ್ತೆ ಸಿಗಾಕೋತಾರೆ.
ಹೌದು, ಹಾಂ, ಅಲ್ಲೂ ಮತ್ತೆ ಆಯಿತು.
ಸೊ ಅದೇ ಪ್ರಕಾರ ಹೋಗ್ತಿರ್ತಾರೆ. ಅಂದರೆ they do not have a stabilisation. ಇಲ್ಲೇ ಎಲ್ಲರೂ ಮಿಸ್ಟೇಕ್ ಮಾಡುವಂಥದ್ದು. ಹಾಗಾಗಿ ಇನ್ಫ್ಯಾಕ್ಟ್ ನಮ್ಮದು ಸೆಷನ್ಸ್ಗಳಂದರೆ ಪ್ರೋಗ್ರಾಮ್ಸ್ಗಳನ್ನು we do this activity. ನೀವು ಲೈಫಲ್ಲಿ ಮಾಡಿದಂಥ ಮಿಸ್ಟೇಕ್ಸ್ಗಳೇನು ಬರೀರಿ ಅಂತ ಹೇಳ್ಕೊಡ್ತೀವಿ. ಆ ಎಕ್ಸ್ಪೀರಿಯನ್ಸಸ್ ಅದು ತುಂಬ ಕಾಸ್ಟ್ಲಿ ಅದು ಎಕ್ಸ್ಪೀರಿಯನ್ಸು.
ಹ್ಞೂ ಹ್ಞೂ ಓಕೆ.
ಈಗ ನೀವು ಯಾರೋ ಒಬ್ರಿಗೆ ಎರಡು ಲಕ್ಷ ಕೊಟ್ಬಿಟ್ಟು ಅವ್ನು ವಾಪಸ್ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನೀವು ಎರಡು ಲಕ್ಷ ಫೀಸ್ ಕೊಟ್ಬಿಟ್ಟು ಕಲ್ತ್ಕೊಂಡಿದ್ದೀರಿ.
ಆ ಅನುಭವ.
<laughs> ಸೊ ಅನುಭವನ ಎರಡು ಲಕ್ಷ ಕೊಟ್ಬಿಟ್ಟು ಕಲ್ತ್ಕೊಂಡಿದ್ದೀರಾ ಅಂದರೆ ಎರಡು ಲಕ್ಷ ಫೀಸ್ ಆಯ್ತಲ್ವ ಅಲ್ಲಿಗೆ.
ಹ್ಞೂ ಹೌದು.
ಸೊ ಎರಡು ಲಕ್ಷ ಕೊಟ್ರಿ, ಓಕೆ ಇನ್ನು ಮುಂದೆ ನಾನು ಹೆಂಗೆ ಅಲರ್ಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ನೀವು ಅದೇ ಮಿಸ್ಟೇಕ್ನ ನೀವು ಎಸ್ಬಿಟ್ರೆ then ಏನು ಸಾಧನೆ ಮಾಡ್ದಂಗಾಗುತ್ತೆ?
ಸೊ ಅಲ್ಲಿ ಕಲ್ತಿಲ್ಲ ಪಾಠ.
ಆಬ್ಸಲ್ಯೂಟ್ಲಿ. ಸೊ ಹಾಗಾಗಿ ನಾನು ಯಾವಾಗಲೂ ಹೇಳೋದಂತೂ ಮನುಷ್ಯಂಗೆ ಪ್ರಾಪರ್ ಗೋಲ್ ಇರಬೇಕು, ಸ್ಟಿಕ್ ಆಗಬೇಕು, ಜೊತೆಗೆ ಅವನ ಎಕ್ಸ್ಪೀರಿಯನ್ಸಸ್ಗಳನ್ನು ಅವನು ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೋಬೇಕು. That's where we wins.
so ಕೆಲವೊಂದು ಸರಿ ಮನುಷ್ಯ ಸರ್ ಒಂದು ಗುರಿ ಹೇಮ್ ಇಡ್ತಾರೆ, ಒಂದು ರೀಚ್ ಆಗಬೇಕು ನಾವು ಅಂತ, ಒಂದು ಅದಕ್ಕೆ ಯಾವ ರೀತಿ ಒಂದು ಒಂದು ಗುರಿ ಅಚೀವ್ ಮಾಡಬೇಕಂದ್ರೆ ನಮ್ಮ ಪ್ರಪೋಸಲ್ ಸೊ ಯಾವ ರೀತಿ ನಾವು ಅಪ್ರೋಚ್ ಮಾಡಬೇಕಾಗುತ್ತೆ, ಯಾವ ರೀತಿ ಅಲ್ಲಿ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ಕೋಬೇಕು, ನಮ್ಮ ಕಾಂಟ್ಯಾಕ್ಟು, ನಾವಿರೋ ಒಂದು ಜಾಗದ್ದು, ನಮ್ಮ ಮಾಡೋ ಬಿಸ್ನೆಸ್ಸು, ಮತ್ತು ಯಾರು ಅದನ್ನು ಸೇಲ್ ಮಾಡೋದು, ಯಾರು ಬೈ ಮಾಡೋದು, ಸೊ ಇವೆಲ್ಲ ಒಂದು ಏನು ಯೋಚನೆ ಮಾಡಿಕೊಂಡು ಒಂದು ಗೋಲ್ನ, ಗುರಿನ ಒಂದು ಸ್ಟ್ರಾಂಗಾಗಿ ತೊಗೊಂಡು ಹೋಗ್ಬೇಕು.
ಹ್ಞೂ ನೋಡಿ, ಮನುಷ್ಯ ಯಾವಾಗಲೂ ಅವನು ಆ್ಯಸ್ ಅ ಪರ್ಸನ್ ಆಗಿ ಐಡೆಂಟಿಫೈ ಆಗ್ತಾನ ಅಥವಾ ಆಸ್ ಅ ಥಿಂಗ್ ಆಗಿ ಐಡೆಂಟಿಫೈ ಆಗ್ತಾನ ಅನ್ನೋದು ಇಂಪಾರ್ಟೆಂಟ್.
ಹ್ಞೂ
ಅಂದರೆ ವಸ್ತುವಾಗಿ ಅವನನ್ನು ಐಡೆಂಟಿಫೈ ಮಾಡ್ತಾ ಇದ್ದಾರಾ ಅಥವಾ ಮನುಷ್ಯನ ಕ್ಯಾರೆಕ್ಟರಾಗಿ ಐಡೆಂಟಿಫೈ ಮಾಡ್ತಾ ಇದ್ದಾರಾ ಅನ್ನೋದು ಇಂಪಾರ್ಟೆಂಟು.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ಲು ಸದ್ಗುರು ಅಂತ ಹೇಳ್ಕೊಂಡ ತಕ್ಷಣ ಮನುಷ್ಯ ನೆನಪಾಗ್ತಾರೆ, ವಾವ್ ಸದ್ಗುರು ಅಂತ ಅನ್ಸುತ್ತೆ, ಅವರೇ ರೀಚ್ ಆಗ್ತಾರೆ.
ಹ್ಞೂ ಹ್ಞೂ ಹಾಂ, ಅವರೇ ರೀಚ್ ಆಗ್ತಾರೆ. ಹೌದು.
ಬಟ್ ಈಶಾ ಫೌಂಡೇಶನ್ ಆಮೇಲಿಂದ ಬರುತ್ತೆ.
ಹಾಂ ಹಾಂ ಹೌದು.
ತುಂಬ ಸಮಯ ನೀವು ಯಾವ್ದಾದ್ರು ಎಚ್ ಯು ಎಲ್ ಪ್ರಾಡಕ್ಟ್ಸ್ ಅಂತ ಹೇಳಿ ನೆನ್ಪಿಟ್ಕೊಳ್ಳಿ, ಹಿಂದೂಸ್ತಾನ್ ಯೂನಿಲಿವರ್ ಪ್ರಾಡಕ್ಟ್ಸು.
ಹ್ಞೂ ಹ್ಞೂ ಹ್ಞೂ
ನಮ್ಗಲ್ಲಿ ಯಾರು even we don't know ಏನೋ, ಸೊ ಯಾರ್ಯಾರೆಲ್ಲ ಅಲ್ಲಿ ಜನಗಳೆಲ್ಲ ಇದ್ದಾರಪ್ಪ, ಅವ್ರುಗಳೆಲ್ಲ ಯಾರು ಮ್ಯಾನೇಜ್ಮೆಂಟಲ್ಲಿ ಇದ್ದಾರೆ ನಮ್ಗೆ ಗೊತ್ತಿಲ್ಲ. ಬಟ್ ಅದನ್ನು ವಸ್ತುವಾಗಿ ಗುರುತಿಸ್ತೀವಿ, ಮನುಷ್ಯ ಆಗಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಸೇಮ್ ವೇ ಈಗ ಒಂದು ಎಕ್ಸಾಂಪಲ್ಲು ಸಿಂಪಲ್ ಅಂತ ಹೇಳಿದ್ರೆ, ಈಗ ಯಾವ್ದಾದ್ರು ಒಂದು ಹೈಫೈದು ಫೆರಾರೈ ಅಥವಾ ಸ್ಪೋರ್ಟ್ಸ್ ಕಾರ್ಗಳು ಯಾವ್ದಾದ್ರು ಹೋಯ್ತು ಅಂತ ಇಟ್ಕೊಳ್ಳಿ, ಜನಗಳೇನಂತಾರೆ ಹೇಳಿ, ವಾವ್ ಎಂಥ ಕಾರು ಮಾರಾಯ ಅದು ಅಂತಂತಾರೆ.
ಹ್ಞೂ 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 ಎಲ್ಲ ಅದು ಕಡೆ ಸೊ ಅಟ್ರಾಕ್ಷನ್ ಆಗಿಬಿಡುತ್ತೆ.
ಹಾಂ, ಅಂದರೆ ಎಂಥ ಕಾರು ಹೋಯ್ತು ಮಾರಾಯ, ನೀನು ನೋಡಬೇಕಾಗಿತ್ತು, ಕಾರ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅದೇ ರೋಲ್ಸ್ ರಾಯ್ಸ್ ಹೋಯ್ತು ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ಅದರ ರಿಲೇಟೆಡ್ ಕಾರ್ಸ್ಗಳು ಹೋಯ್ತು ಅಂತ ಇಟ್ಕೊಳ್ಳಿ, ಹೇ ಯಾರು ಹೋಗಿದ್ದಿವಾಗ ಅಂತ ಕೇಳ್ತಾರೆ.
ಹ್ಞೂ <laughs> ಸೊ ಅದರಲ್ಲಿರೋ ವ್ಯಕ್ತಿ ಯಾರು ಅಂತ.
ಹಾಂ, ಸೊ ಒಂದು ವಸ್ತು ವಿಷಯದಲ್ಲಿ ಒಬ್ಬರು ಗುರುತಿಸ್ತಾ ಇದ್ದರೆ ಇನ್ನೊಬ್ಬರು ಅದನ್ನು ವ್ಯಕ್ತಿ ರೂಪದಲ್ಲಿ ಗುರುತಿಸ್ತಾ ಇದ್ದಾರೆ.
ಹಾಂ, ಓಕೆ.
ಸೊ ಸೇಮ್ ವೇ ಮನುಷ್ಯ ಯಾವಾಗಲೂ ಡಿಸೈಡ್ ಮಾಡಬೇಕಾದ್ರೆ ನೀನು ಪ್ರಾಡಕ್ಟ್ ಆಗ್ತೀಯಾ ಅಥವಾ ಮನುಷ್ಯ ಆಗ್ತೀಯಾ ಅನ್ನೋದನ್ನು ಫಸ್ಟು ನಿರ್ಧಾರ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಹಾಗಾಗಿ ನಾನು ಯಾವಾಗಲೂ ಹೇಳೋದು personal brand that always helps.
ಹ್ಞೂ ಹ್ಞೂ ಹ್ಞೂ
ಈಗ ನಿಮಗೆ ಅಶ್ನೀರ್ ಗೋಯಲ್ ಗೋಯಲ್ ಅವ್ರು ಗೊತ್ತಿರ್ಬೋದು, ಅಂದರೆ ಲೆನ್ಸ್ ಕಾರ್ಟ್ ಇದರದೆಲ್ಲ ಫೌಂಡರ್ ಅವರು.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ಅವರು ಅಂದರೆ ಶಾರ್ಕ್ ಟ್ಯಾಂಕ್ ಅಂತ ಒಂದು ಪ್ರೋಗ್ರಾಮ್ ಬರುತ್ತೆ, ನೀವು ಅದು ನೋಡಿದ್ದೀರ.
ಓಕೆ.
ಅಂದರೆ ಬಿಸ್ನೆಸ್ ಐಡಿಯಾಸ್ಗಳನ್ನ ಬಂದು ಪ್ರಪೋಸ್ ಮಾಡ್ತಾರೆ, ಅವ್ರು ಅದಕ್ಕೆ ಫಂಡ್ ಮಾಡ್ತಾರೆ, ಅದು ಸ್ಟಾರ್ಟಪ್ ಫಂಡಿಂಗ್ಸ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವರು ಆ ಬಿಸ್ನೆಸ್ಸಿಗೆ ಬಂದಾದ್ಮೇಲಿಂದ ಆಲ್ ಆಫ್ ಎ ಸಡನ್ ಅವ್ರದ್ದು ಬೋಟ್ ಕಂಪ್ನಿಗಳೆಲ್ಲ ಇದೆ, ನಿಮ್ಮ ಅದೆಲ್ಲ ಯೂಸ್ ಮಾಡಿರ್ತೀರ ಅನ್ಕೋತೀನಿ ಪ್ರಾಡಕ್ಟ್.
ಹ್ಞೂ ಹಾಂ ಸರ್.
ಅವ್ರು ಅಲ್ಲಿಗೆ ಬಂದ ತಕ್ಷಣವೇ ಅವ್ರದ್ದು ಬಿಸ್ನೆಸ್ಸು ಸ್ಪೈಕ್ ಆಯಿತು. ಅಂದರೆ that is the power of personal brand.
ಹ್ಞೂ ಹ್ಞೂ
ತುಂಬ ಜನಗಳೇನಂದರೆ ಅವ್ರ ಪರ್ಸ್ನಲ್ ಬ್ರ್ಯಾಂಡನ್ನ ಬಿಲ್ಡ್ ಮಾಡೋಕ್ಕೆ ಟ್ರೈ ಮಾಡಲ್ಲ, that's where they fail. ಯಾವ ಮನುಷ್ಯ ಪರ್ಸ್ನಲ್ ಬ್ರ್ಯಾಂಡನ್ನ ಬಿಲ್ಡ್ ಮಾಡಿ, ಈಗ ನೋಡಿ ಯಾರಾದರೂ ನಮ್ಮ ಊರುಗಳಲ್ಲಿ ನಾವೆಲ್ಲ ಸಣ್ಣವರಿದ್ದಾಗ ಏಯ್ ರಾಮಣ್ಣನ ಅಂಗಡಿಗೆ ಹೋಗ್ಬಿಟ್ಟು ಅವ್ರು ಗಡ್ಡ ಗಿಡ್ಡ ಎಲ್ಲ ಬಿಟ್ಟಿದ್ರು, ಹಾಗೆ ಗಡ್ಡದ ರಾಮಣ್ಣ ಅಂತ ಅವ್ರ ಹೆಸರು, ಏ ಗಡ್ಡದ ರಾಮಣ್ಣನ ಅಂಗಡಿಗೆ ಹೋಗ್ಬಿಟ್ಟು ನೀನು ಮೆಣಸಿನ್ಕಾಯಿ ತಗೋಬಾ ಅಂತ ಹೇಳೋರು.
ಓಕೆ. ಸೊ ಬ್ರ್ಯಾಂಡ್,
ಸೊ ಮನುಷ್ಯನ ರೂಪದಲ್ಲಿ ಮಾಡೋರು ಹೊರತು ತರಕಾರಿ ಅಂಗಡಿಗೆ ಹೋಗಿ ತಗೊಂಡ್ ಬಾ ಅಂತ ಹೇಳ್ತಿರ್ಲಿಲ್ಲ.
ಸೊ ಕ್ವಾಲಿಟಿಗೆ ಇನ್ನೊಂದಕ್ಕೋ ಯಾವುದಕ್ಕೋ ಒಂದಕ್ಕೆ ಅವರಲ್ಲಿ ಅಂದರೆ ಸ್ಟ್ಯಾಂಡರ್ಡ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಏನೋ ಒಂದು ಅಲ್ಲಿ ಎಕ್ಸ್ಟ್ರಾ ಬೇರೆ ಕಡೆ ಇಲ್ಲದೆ ಇರೋದು ಅಲ್ಲಿ ಐತೆ ಅನ್ನೋದಕ್ಕೆ ಸೊ ಅಲ್ಲಿಂದ ತೊಗೊಂಡು.
ಎಸ್, ಹಾಂ, ಸೊ ಅಂದರೆ ಮನುಷ್ಯನ ರೂಪದಲ್ಲಿ ಗುರುತಿಸ್ತಾ ಇದ್ದೋ ತರಕಾರಿ ಅಂಗಡಿನೂ ಗಡ್ಡದ ರಾಮಣ್ಣನ ಅಂಗಡಿ ಅದೇ ಥರ ಇರುತ್ತೆ ತುಂಬ ಕಡೆಗಳಲ್ಲೂ.
ಓಕೆ. ಹ್ಞೂ
ಸೊ ನಾವು ಏನೇ ಮಾಡಬೇಕಾದ್ರೂ ಜನಗಳಿದನ್ನು ನಮ್ಮನ್ನು ಮನುಷ್ಯನ ರೂಪದಲ್ಲಿ ಗುರುತಿಸ್ತಾರ, ವಸ್ತು ರೂಪದಲ್ಲಿ ಗುರುತಿಸ್ತಾರ ಅಂತ ನಾವು ಅದನ್ನು ಅರ್ಥ ಮಾಡ್ಕೋಬೇಕು.
ಹ್ಞೂ
ಸೊ ಹಾಗಾಗಿ ಇನ್ಫ್ಯಾಕ್ಟ್ ನಾವು ತುಂಬ ಜನ ನನ್ನ ಹತ್ರ ಬರುವಂಥವ್ರು ಅಂದರೆ ನಾನು ಮೂರು ಥರ ಕೇಸಸ್ನ ಹ್ಯಾಂಡಲ್ ಮಾಡ್ತೀನಿ ಎಸ್ಪೆಷಲಿ.
ಹ್ಞೂ ಹ್ಞೂ
ಫಸ್ಟು ನಾನು ಯಾವುದೇ ಪ್ರೋಗ್ರಾಮ್ಸ್ಗಳಲ್ಲೂ ಸಬ್ಕಾನ್ಷಿಯಸ್ ಮೈಂಡನ್ನು ಪ್ರಾಪರಾಗಿ ಮಾಡಿದ ಮೇಲಿಂದನೇ ಬೇರೆಲ್ಲ ಫೈನಾನ್ಸಸ್ನ ಟೀಚ್ ಮಾಡ್ತೀನಿ.
ಹ್ಞೂ
ಮ್ಯೂಚುವಲ್ ಫಂಡಲ್ಲಿ ಹೆಂಗೆ ಇನ್ವೆಸ್ಟ್ ಮಾಡೋದು, ಸ್ಟಾಕ್ಸಲ್ಲಿ ಹೆಂಗೆ ಇನ್ವೆಸ್ಟ್ ಮಾಡೋದು, ಮತ್ತು ನೀವು ದುಡ್ಡಲ್ಲಿ ಏನೇನೆಲ್ಲ ಯಾವ ಥರ ಅದನ್ನು ಕ್ರೋಸ್ ಟುಗೆದರಾಗಿ ಟರ್ನ್ ಮಾಡಬೇಕು ಅನ್ನೋದೆಲ್ಲ ಆಮೇಲಿಂದ ಟೀಚ್ ಮಾಡ್ತೀನಿ. ಬಟ್ ಎಲ್ಲದಕ್ಕೂ ಬೇಸಿಕ್ ಏನಂತ ಹೇಳಿದ್ರೆ ನಮ್ಮ ಮೈಂಡ್ ಸೆಟ್ಟು ಫಸ್ಟ್ ಅದನ್ನು ಮಾಡಿರ್ತೀನಿ.
ಹ್ಞೂ
ಈಗ ತುಂಬ ಸಿಂಪಲ್ ಅಂದರೆ, ಈಗ ಎಷ್ಟೋ ಜನ ನನ್ನ ಹತ್ರ ಬರುವಂಥವ್ರು ಲೋನ್ ಅಗೇನ್ಸ್ಟ್ ಪ್ರಾಪರ್ಟಿ, ಈಗ ಲೋನ್ ಲೋನ್ ತೊಗೊಂಡಿರ್ತಾರೆ ಪ್ರಾಪರ್ಟಿ ಮೇಲೆ.
ಹ್ಞೂ loan.
ಇನ್ನು ಕೆಲವರೆಲ್ಲ ಸೈಟ್ ಲೋನ್ ಇರುತ್ತೆ. Because ನಾನು ಮೂರೇ ಮಾಡೋದು, ಪರ್ಸ್ನಲ್ ಲೋನ್ ಆಗಲಿ ಅಥವಾ ಯಾರ ಹತ್ರನೂ ನಾನು ಇಲ್ಲಿ ಯಾರೋ ಬಡ್ಡಿ ಬಂಗಾರಪ್ಪನ ಹತ್ರ ದುಡ್ಡು ಇಸ್ಕೊಬಂದಿದ್ದೀನಿ ಏನಾರು ಹೆಲ್ಪ್ ಮಾಡಿ ಅದೆಲ್ಲ ಅಲ್ಲ.
ಹ್ಞೂ
ಬಟ್ ನಾನು ಹೆಲ್ಪ್ ಮಾಡುವಂಥದ್ದು ಬ್ಯಾಂಕಿಂದ ಏನಾರು ಲೋನ್ಸ್ ಕಳೀತಂದರೆ ಲಕ್ಷಾಂತರ ರೂಪಾಯಿ ಸೇವ್ ಮಾಡಿ ಕೊಡ್ತೀನಿ ಅವ್ರಿಗೆ.
ಓಕೆ.
ಓಕೆ, ಈಗ ನೋಡಿ, ಲಾಸ್ಟ್ ಟೈಮ್ ಒಬ್ಬರು ನನ್ನ ಹತ್ರ ಒಬ್ಬರು ಕ್ಲೈಂಟ್ ಬಂದಿದ್ದರು.
ಹ್ಞೂ
ಅವ್ರಿಗೆ ಎರಡು ಕಾಲು ಕೋಟಿ ಅವ್ರು ಲೋನ್ ತೊಗೊಂಡಿದ್ದಾರೆ ಬ್ಯಾಂಕಿಂದ.
So site loan.
ಇಲ್ಲ, loan against property.
Okay.
So ಎರಡು ಕಾಲು ಕೋಟಿ ಲೋನ್ ತೊಗೊಂಡಿದ್ದಾರೆ. ಸೊ ಅದಾದಮೇಲಿಂದ ಎರಡು ಕಾಲು ಕೋಟಿಗೆ ಅವ್ರು ಎಷ್ಟು ಬಡ್ಡಿ ಕಟ್ತಿದ್ರು ಗೊತ್ತಾ?
ಹ್ಞೂ
ಇಪ್ಪತ್ತು ವರ್ಷ ಲೋನ್ ತೊಗೊಂಡಿರೋದವರು ಎರಡು ಕೋಟಿ ಇಪ್ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಅವ್ರದ್ದಿರೋದು, ಅಂದರೆ ಟು ಟು ಫೋರ್ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗೆ ಹತ್ತತ್ರ ಎರಡು ಕೋಟಿ ಒಂದು ಲಕ್ಷ ಬಡ್ಡಿ ಕಟ್ತಿದ್ರು ಅವರು.
ಅಸಲಾಗೇ ಇದೆ.
ಅಸ್ ಅಂದರೆ ಬಡ್ಡಿ ಎಷ್ಟು ಕಟ್ತಾರೆ ಓವರ್ ಎ ಪೀರಿಯಡ್ ಆಫ್ ಟೈಮಲ್ಲಿ, ಅವ್ರಿಗೆ ನಲವತ್ತು ಲಕ್ಷ ಸೇವ್ ಮಾಡಿಕೊಟ್ಟಿದ್ದೀನಿ.
Super super.
Okay, so ಅಂದರೆ ಈವನ್ ಹೌಸಿಂಗ್ ಲೋನಲ್ಲೂ ಅಷ್ಟೇನೆ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಾವು ಪರ್ಸ್ನಲ್ ಪರ್ಸ್ನಲ್ ಲೋನ್ ನನ್ನ ಕೈ ಹಾಕಲ್ಲ, ಹೌಸಿಂಗ್ ಲೋನಲ್ಲೂ ಅಷ್ಟೇನೆ.
ಹ್ಞೂ
ಅದ್ರ ಕೂಡ ಲಕ್ಷಾಂತರ ರೂಪಾಯಿ ಸೇವ್ ಮಾಡು ಅಂದರೆ I guide people.
ಹ್ಞೂ
ಅಂದರೆ ಒಬ್ರಿಗೆ ಐಡಿಯಾ ಕೊಟ್ಟಿದ್ದು ಇನ್ನೊಬ್ರಿಗೆ ವರ್ಕ್ ಆಗಲ್ಲ, ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿರುತ್ತೆ ಐಡಿಯಾಸು.
ಓಕೆ.
ಸೊ ಆ ಪ್ರಕಾರ ಅವ್ರಿಗೆ ಹೆಲ್ಪ್ ಮಾಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಈ ಮೂರು ಲೋನ್ಸ್ಗಳಿದ್ರೂ I help people.
ಹ್ಞೂ
ಹಾಗಾಗಿ ಜನಗಳಿಗೆಲ್ಲ ಫಸ್ಟು ಅದನ್ನು ಹೇಳ್ಕೊಡ್ತೀನಿ, ನೀವು ಮೊದಲು ಲೋನಿಂದ ನೀವು ಗುರುತಿಸ್ತಾ ಇದ್ದೀರಾ ಅಥವಾ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಲೋನನ್ನು ಕ್ಲಿಯರ್ ಮಾಡ್ಕೋತಾ ಇದ್ದೀರಾ ಅಂತ.
ಹ್ಞೂ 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 ಹ್ಞೂ
ಈಗ ತುಂಬ ಟೈಮ್ ಏನಾಗುತ್ತೆ, ಅವರು ಲೋನ್ ಎಷ್ಟಿರುತ್ತೆ ಅಂತಲೇ ಅರಿವಿರಲ್ಲ,
ಸುಮ್ಮನೆ ತಿಂಗಳ ಏನು ಕಟ್ಟಬೇಕು, ಇ ಎಮ್ I ಕಟ್ತಾ ಹೋಗ್ತಾ ಇರುತ್ತೆ.
ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ.
ಹಾಂ,
ಬಟ್ ಅವ್ರಿಗೆ ಗೊತ್ತೇ ಇರಲ್ಲ, ಎಷ್ಟೊಂದು ಟೈಮು ಅವ್ರು ರಿಟೈರ್ಮೆಂಟ್ ಆದ್ಮೇಲಿಂದನೂ ಲೋನ್ಸ್ಗಳು ಕಟ್ಟುವಂಥ ಪರಿಣಾಮ ಬಂದುಬಿಟ್ಟಿರುತ್ತೆ.
ಹೌದು.
ಸೊ ಅದನ್ನು ನೋಡಿಕೊಂಡೇ ಇರೋದಿಲ್ಲ. That's why is a be aware of it.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಸುಮ್ಮನೆ ನೀವು ಒಂದು ಸಣ್ಣ ಹಳ್ಳ ಮುಚ್ಚಕ್ಕೆ ದೊಡ್ಡ ಹಳ್ಳ ತೋಡಬಾರ್ದು ಅಲ್ವಾ?
ಇನ್ನೂ ದೊಡ್ಡ ಹಳ್ಳಕ್ಕಂದರೆ ಸಮಸ್ಯೆ ಎಗ್ರಿ ತಲೆ ಮೇಲೆ ಹಾಕ್ಕೊಂಡಂಗೆ
ಹಾಂ, ಹಾಕೊಂಡಂಗೆ. ಸೊ ಹಾಗೆ ಸಣ್ಣ ಲೋನ್ ಮುಚ್ಚಕ್ಕೆ ದೊಡ್ಡ ಲೋನ್ ತೊಗೋತಾರೆ.
ಹ್ಞೂ
ಸೊ ಅದೇ ಥರ ಬೆಳ್ಕೊಂತ ಹೊಟ್ಟೋಗ್ಬಿಡುತ್ತೆ. ಹೆಂಗಂತ ಹೇಳಿದ್ರೆ ಲೋನ್ ಒಂಥರ ತಿಪ್ಪೆ ಇದ್ದಂಗೆ ಅಂತೀವಿ, ಅದು ಗೊತ್ತು ಗೊತ್ತಿಲ್ಲದಂಗೆ ಬೆಳೆದ್ಬಿಟ್ಟಿರೋದು.
ಹೌದು.
ಸೊ ಸೇಮ್ ವೇ ಇಲ್ಲೂ ಅಷ್ಟೇನೆ, ಯಾವಾಗಲೂ ಗುಡ್ ಅಸೋಸಿಯೇಷನ್ಸ್ಗಳಿಗೆ ಲೋನ್ ಮಾಡಬೇಕು. ಅಂದರೆ ನೀವು ಮನೆ ತೊಗೊಳ್ತೀರಾ ಅಥವಾ ನೀವು ಯಾವ್ದಾದ್ರು ಸೈಟ್ ತೊಗೊಳ್ತೀರಾ, ಪ್ರಾಪರ್ಟಿ ಮಾಡ್ತೀರಾ, ಅದಕ್ಕೆ ಲೋನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಲೋನ್ ಮಾಡಿಬಿಟ್ಟು ನನ್ನ ಮೈಸೂರಲ್ಲಿ ಒಂದು ಎಮ್ ಆರ್ ಸಿ ಅಂತಿದೆ, ಮೈಸೂರು ಎಸ್ ಕ್ಲಬ್, ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಕಷ್ಟ.
ಹಾಂ.
ಸೊ ಆ ಥರ ಎಲ್ಲ ಮಾಡಬಾರ್ದು. So that's what always I say.
So basic mistakes ನಮ್ಮನ್ನು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂತಾರೆ. ಪ್ರತಿಯೊಬ್ಬ ಮನುಷ್ಯನು ಕೂಡ ಯಾವುದೋ ಒಂದು ಅವ್ನಿಗೆ ಗೊತ್ತಿಲ್ಲದಿರೋ ಅವ್ನು ಯಾವುದೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿರೋದ್ರಿಂದ ಅವ್ನು ಯಾವುದೋ ಒಂದು ಸಮಸ್ಯೆಗೆ ತಗಲಿಕೊಂಡ್ಬಿಡ್ತಾನೆ. ಸೊ ಅಲ್ಲಿಂದ ಈಚೆಗೆ ಬರೋಕ್ಕೆ ಒದ್ದಾಡಿ ಮತ್ತೇನೋ ದೊಡ್ಡ ಸಾಧನೆ ಮಾಡ್ಕೊಂಬರ್ಬೇಕು. ನೀವು ಅಬ್ಸರ್ವ್ ಮಾಡಿರೋ ಥರ, ಎಷ್ಟೋ ಜನಗಳು ನೀವು ನೋಡಿರೋ ಥರ, ನಿಮಗೆ ಒಂದು ಬೇಸಿಕ್ ನಾರ್ಮಲಾಗಿ ಎಲ್ಲರೂ ಮಾಡೋ ಈ ಮಿಸ್ಟೇಕ್ಗಳಂದರೆ ಯಾವ ಥರದ್ದು ಸರ್?
ಇದಕ್ಕೊಂದು ಫಾರ್ಮುಲಾ ಹೇಳ್ತೀನಿ, very beautiful formula. This I learned it from Brian Tracy ಅಂತೇಳಿ.
ಹ್ಞೂ
E plus R is equal to O ಅಂತ. ಅಂದರೆ Events plus reaction is equal to outcome ಅಂತ.
ಹಾಂ ಹ್ಞೂ ಹ್ಞೂ
ಈಗ ದಾರಿನಲ್ಲಿ ಯಾರೋ ಒಬ್ಬ ಹೋಗ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ಕೆಲವ್ರಿಗೆ ಒಂದು ಚಾಳಿ ಇರುತ್ತೆ, ಓ ನೋಡ್ಕೊಂಡು ಹೋಗೋ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅವ್ರಿಗೆ ಅದು ಹುಟ್ಟಿದಾಗಿಂದಲೇ ಬಂದಿರುತ್ತೆ ಪಾಪ, ಅವ್ರು ಆಲ್ರೆಡಿ ಸೈಕಾಲಜಿಕಲ್ ಡಿಸಾರ್ಡರ್ಸ್ ಇರುತ್ತೆ ಅವ್ರಿಗೆ, ಆಲ್ರೆಡಿ ಅವ್ರು ಸಫರ್ ಮಾಡ್ತಿರ್ತಾರೆ.
ಹ್ಞೂ
ಈಗ ಎರಡು ಚಾಯ್ಸ್ ಇದೆ ಆ ಮನುಷ್ಯನಿಗೆ.
ಹ್ಞೂ
ನೀವು ಕಾರಲ್ಲಿ ಡ್ರೈವ್ ಮಾಡ್ತಿರ್ತೀರಿ, ಯಾರೋ ಒಬ್ರು ಹೇಳಿದ್ರು, ಸೊ ಒಂದು ಏಯ್ ನಾನು ಯಾರು ಗೊತ್ತಾ ಅಂತ ನೋಡು, ನಾನು ಯಾರು ಅಂತ ತೋರಿಸ್ತೀನಿ ಅಂತ ಇಳಿದ್ಬಿಟ್ಟು ಅವನಿಗೆ ಏನೋ ಹೆಚ್ಚು ಕಡಿಮೆ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಸೆಟ್ಲ್ ಆಗ್ಬೋದು.
ಹ್ಞೂ
Because ಅದರ ಕೇಸಸ್ನ ತುಂಬ ನೋಡಿದ್ದೀನಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ಟ್ರೈನ್ ಮಾಡೋದ್ರಿಂದ, ಆಯಿತಾ.
ಹ್ಞೂ ಹ್ಞೂ ಸೊ ತುಂಬ ಇದ್ದಾವೆ.
ಸೊ ಇಲ್ಲ ಅಂತ ಹೇಳಿದ್ರೆ ಅವ್ನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ನೀವು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ನೀವು ಸುಮ್ಮನೆ ಹೊಟ್ಟೋಗೋದು.
ಹ್ಞೂ
ನೋಡಿ, ಮಿಸ್ಟರ್ ಎ ಅನ್ನುವಂಥವನು ಅವ್ನು ಇಳಿದ್ಬಿಟ್ಟು ಅವನ ಜೊತೆ ಜಗಳ ಮಾಡೋಕೆ ಹೋಗ್ತಾನೆ, ಮಿಸ್ಟರ್ ಬಿ ಅನ್ನೋಂಥವನು ಅವ್ನು ಯಾರಂತಾನೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ಇವರಿಬ್ಬರನ್ನು ಆಗಿದ್ದ ಇನ್ಸಿಡೆಂಟ್ ಒಂದೇ, ಈವೆಂಟ್ಸ್ ಒಂದೇ, ಆದರೆ the way responded ಅಥವಾ the way they reacted ಅದು ಅವರ ಔಟ್ಕಮ್ಮನ್ನು ತರುತ್ತೆ ಯಾವಾಗಲೂ.
ಹ್ಞೂ ಹ್ಞೂ ಓಕೆ, ಅವನ ವ್ಯಕ್ತಿತ್ವನ ತೋರಿಸುತ್ತೆ ಸಮಾಜದ ಮುಂದೆ.
ಸೇಮ್ ವೇ ನಮ್ಮ ಜೊತೆಗೆ ಔಟ್ಕಮ್ಮು ಅಷ್ಟೇನೆ, ಅಂದರೆ ಏನಾಗುತ್ತೆ ಮುಂದೆ ಅನ್ನುವಂಥದ್ದು.
ಹ್ಞೂ
ಒಂದು ಪೊಲೀಸ್ ಸ್ಟೇಷನ್ ಸೆಟ್ಲ್ ಆಗುತ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಮರ್ತ್ಬಿಟ್ಟು ಹೊಟ್ಟೋಗ್ತೀರಾ. ಈ ಎರಡು ವಿಷಯದಲ್ಲಿ ನಿಂತಿರುತ್ತೆ.
ಸೊ ಆ ರೀತಿ. ಹ್ಞೂ
ಹಾಗಾಗಿ ಈಗ ತುಂಬ ನಾನು ನೋಡಿರುವಂಥದ್ದು ಏನಂದರೆ, ನನ್ನ ಹತ್ರ ಒಬ್ಬರು ಕಪಲ್ ಕೌನ್ಸಿಲಿಂಗಿಗೆ ಬಂದಿದ್ದರು.
ಹ್ಞೂ ಹ್ಞೂ
ಅವರಿಬ್ಬರು ಚೆನ್ನಾಗಿ ದುಡಿತಾರೆ, ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ಎಷ್ಟು ಸಿಲ್ಲಿ ರೀಸನ್ ಅಂತ ಹೇಳಿದ್ರೆ, ನನ್ನ ಹೆಂಡತಿ ಒಂದು ಸ್ವಲ್ಪನೂ ಡಿಸಿಪ್ಲಿನ್ ಇಲ್ಲ ಸರ್, ಅಷ್ಟು ಓದಿದ್ದಾಳೆ ಅಂತ.
ಹ್ಞೂ
ಡಿಸಿಪ್ಲಿನ್ ಅಂದರೆ ಏನು ನಿಮ್ಮ ಪ್ರಕಾರ, ಏನು ಮಿಲ್ಟ್ರಿಗೆ ಹೈಯರ್ ಮಾಡಿದ್ದೀರಾ ನೀವು ಅಂತ. ಸೊ ಡಿಸಿಪ್ಲಿನ್ ಅಂತ ಹೇಳಿದ್ರೆ ಏನಿಲ್ಲ ಸರ್, ಕಾರ್ ಡೋರ್ನ ಡಮಾರ್ ಡಮಾರ್ ಅಂತ ಹಾಕ್ತಾಳೆ ಅಂತ. ಅರೆ ಓಕೆ ಫೈನ್, ಸೊ ಅದಕ್ಕೆ ಡಿವೋರ್ಸ್ ಕೊಡ್ತಾರೆ.
ಓಕೆ.
ಅದೊಂದೇ ವಿಷಯ ಅಲ್ಲ ಸರ್, ಎಷ್ಟೋ ವಿಷಯಗಳು ಆಗದೇ ಇಲ್ಲ ಅಂತ ಬಿಟ್ಟು ಈ ಒಲ್ಲದ ಗಂಡಂಗೆ ಮೊಸರಲ್ಲಿ ಕಲ್ಲು ಅಂತ ಹೇಳ್ತಾರೆ ನಮ್ಮ ಕಡೆ.
ಸೊ ಆ ರೀತಿ.
ಆ ಪ್ರಕಾರವಾಗಿ ಮಾಡ್ಕೊಂಡ್ಬಿಟ್ಟಿರ್ತಾರೆ ತುಂಬ ಜನ. ಲೈಫಲ್ಲಿ ಯಾವಾಗ ಮನುಷ್ಯ ಅವಶ್ಯಕತೆಗಿಂತನೂ ಜಾಸ್ತಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆವಾಗಲೇ ಪ್ರಾಬ್ಲಮ್ಸ್ಗಳನ್ನ ಇನ್ವೈಟ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
That's why I say this, ನಿಮ್ಮ ಲೈಫಲ್ಲಿ ಏನಾದರೂ ಆಗ್ತಾ ಇರಲಿ, ಅದಕ್ಕೆ ಹೆಂಗೆ ರೆಸ್ಪಾನ್ಸ್ ಮಾಡ್ತೀರಾ ನೀವು ಅನ್ನೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಪ್ರಕಾರ ನಿಮ್ಮ ಔಟ್ಕಮ್ ನಿಂತಿರುತ್ತೆ.
ಹ್ಞೂ ಸರ್, ಬೇಸಿಕ್ ಈಗ ನಮ್ಮ ವೀಕ್ಷಕರು ಸುಮಾರು ಜನ ನಿಮ್ಮ ವಿಡಿಯೋಗಳು ನೋಡ್ತಾ ಇರೋರಿಗೆ ಒಂದು ಜೀವನ ಅಭಿವೃದ್ಧಿ ಒಂದು ಹಂತಕ್ಕೆ ನಾವು ಬೆಳಿಬೇಕು ಅನ್ನೋರಿಗೆ, ಸೊ ಎಲ್ಲರ ರೀತಿ ನಮ್ಮದು ಜೀವನ ಇರಬಾರ್ದು, ನಾಳೆ ನಾವು ಅಭಿವೃದ್ಧಿ ಆಗಬೇಕು ಅನ್ನೋರಿಗೆ ಏನು ಬೇಸಿಕ್ ಟಿಪ್ಸ್ ಕೊಡ್ತೀರಾ?
ಸಿ, ಎಸ್ಪೆಷಲಿ ಯಾವಾಗಲೂ ಮನುಷ್ಯ ಏನೇ ಯೋಚನೆ ಮಾಡಿದ್ರೂ ಅವನು ಆ್ಯಕ್ಷನ್ಸ್ ತೊಗೊಂಡಿಲ್ಲ ಅಂತ ಇಟ್ಕೊಳ್ಳಿ ಲೈಫಲ್ಲಿ.
ಹ್ಞೂ ಹ್ಞೂ
ಈಗ ನಾನು ಫೈನಾನ್ಸ್ ಟೀಚ್ ಮಾಡ್ತೀನಿ, ಸಬ್ಕಾನ್ಷಿಯಸ್ ಬಗ್ಗೆ ಹೇಳ್ಕೊಡ್ತೀನಿ, ಇದೆಲ್ಲ ಮಾಡಿದ್ರೂ ಮನುಷ್ಯ ಅವನು ಆ್ಯಕ್ಷನ್ಸ್ ತೊಗೊಂಡಿಲ್ಲ ಅಂತ ಇಟ್ಕೊಳ್ಳಿ, then everything waste.
ಹ್ಞೂ Okay.
So action is very very important. In fact ನಮ್ಮ ಸೆಷನ್ಸ್ಗಳಲ್ಲೂ ನಮ್ಮ ಪ್ರೋಗ್ರಾಮ್ಸ್ಗಳಲ್ಲೂ ಅದನ್ನು ಹೇಳ್ಕೊಡ್ತೀವಿ.
ಹ್ಞೂ
ನನ್ನ ಜೊತೆ ಒನ್ ಟು ಒನ್ ಕೂರ್ತಾರೆ ತುಂಬ ಜನ.
ಹ್ಞೂ
ಸೊ ಅದರೊಳಗಡೆ ಏನಂದರೆ, ನಾವು ಬಂದವನ್ನೆಲ್ಲ ಅಪ್ಲಿಕೇಶನ್ಸ್ ತೊಗೊಳ್ಳಲ್ಲ, ಅದಕ್ಕೊಂದು ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ ಪ್ರಾಸೆಸ್ ಅದು, ಅಪ್ಲಿಕೇಶನ್ನ ಫಿಲಪ್ ಮಾಡಬೇಕು. ಇವೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಲೇಟೆಡ್. ಏನಾದರೂ ಅವ್ರು ಕ್ವಾಲಿಫೈ ಆಗಿಲ್ಲ ಅಂದರೆ ಅದು ಅಲ್ಲೇ ರಿಜೆಕ್ಟ್ ಆಗಿರುತ್ತೆ ಅಪ್ಲಿಕೇಶನ್.
ಹ್ಞೂ ಹ್ಞೂ
ಅದಾದಮೇಲಿಂದ ನನ್ನ ಹೊರಗೂ ಬಂದಾದ್ಮೇಲಿಂದ ಅವ್ರು ನನ್ನ ಜೊತೆ ಒನ್ ಟು ಒನ್ ಕೂತಾಗಲೂ ಅವ್ರಿಗೆ ಇದನ್ನು ಹೇಳ್ತೀನಿ ಫಸ್ಟ್.
ಓಕೆ.
ಸೊ ನಿಮ್ಮ ಲೈ ಅಂದರೆ ಅವ್ರ ಲೈಫಲ್ಲಿ ಇವಾಗಲೂವರೆಗೂ ಏನೇನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂತ ಆ್ಯಕ್ಟಿವಿಟಿ ಮಾಡಿಸ್ತೀನಿ ಅದನ್ನು.
ಹ್ಞೂ ಹ್ಞೂ
ನಮ್ಮ ಟೋಟಲ್ ಅಂದರೆ ಮಾಸ್ ಪ್ರೋಗ್ರಾಮ್ಸ್ಗಳು ಮಾಡ್ತೀವಲ್ಲ, ಅದರಲ್ಲೂ ಅಷ್ಟೇ, ಆ ಪ್ರೋಗ್ರಾಮ್ಸ್ಗಳಲ್ಲೂ ಆ್ಯಕ್ಷನ್ is very important.
Okay.
ಇದೆಲ್ಲ ಆ್ಯಕ್ಷನ್ ಬೇಸ್ಡ್, ಇಲ್ಲಿ ಸ್ಟೋರಿ ಗಿರಿ ಇಲ್ಲ, ಓನ್ಲಿ ಆ್ಯಕ್ಷನ್ಸ್.
ಹ್ಞೂ ಹ್ಞೂ
ಇದರಲ್ಲಿ ಏನಂದರೆ ನೋಡಿ, ಇದರಲ್ಲಿ ಎರಡು ಥರ ನಾನು ಟಿಪ್ ಟಿಪ್ ಹೇಳ್ಕೊಡ್ತೀನಿ. It's it's a very beautiful psychology. ಮನುಷ್ಯ ಯಾವಾಗ ತಟಸ್ಥ ಆಗ್ಬಿಡ್ತಾನೆ ಅಥವಾ ಮುಂದುವರಿಯೋಕ್ಕಾಗ್ತಾ ಇರಲ್ಲ.
ಹ್ಞೂ
ಅವಾಗ ಅವ್ನು ಎರಡು ಪ್ರಶ್ನೆಗಳನ್ನ ಕೇಳ್ಕೋಬೇಕು.
ಹ್ಞೂ
Is it a brain freezing or is it a action freezing ಅಂತ.
ಹ್ಞೂ ಹ್ಞೂ
ಅಂದರೆ ನನ್ನ ಬ್ರೈನ್ ಫ್ರೀಸ್ ಆಗ್ತಾ ಇದೆಯಾ ಅಥವಾ ಆ್ಯಕ್ಷನ್ ಫ್ರೀಸ್ ಆಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು.
ಓಕೆ ಹ್ಞೂ ಹ್ಞೂ
ಓಕೆ, ಕೆಲವು time over information also will lead you to confusion.
ಹ್ಞೂ ಹ್ಞೂ
ಈಗ ನಿಮ್ಗೊಂದು ನೂರು ಸ್ಯಾರಿ ತೋರಿಸಿದ್ರೆ ಅದು ಹೆಣ್ಮಕ್ಳಿಗೆ ಭಯಂಕರ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹ್ಞೂ
ಅದು ಎರಡು ಎರಡು ಇದು ಮಾಡಿ ಆಫ್ ಮಾಡಿರಲ್ಲ ಅವರು, ಆಯಿತಾ?
ಕನ್ಫ್ಯೂಸ್. ಹೌದೌದು
ನಿಮ್ಗೊಂದು ನೂರು ಶರ್ಟ್ ತೋರಿಸಿದ್ರೆ ಭಾಳ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ.
ಹೌದು.
ತೋರಿಸೋದೇ ಮೂರು ಶರ್ಟು, ಒಂದು ಆಯ್ಕೆ ಮಾಡಿ ಅಂದರೆ ಈಸಿಯಾಗಿರುತ್ತೆ, ಸಿಂಪಲ್ ಆಗಿರುತ್ತೆ.
ಸೊ ಸಿಂಪಲ್ ಆಗಿರುತ್ತದು.
That's why ಆ್ಯಕ್ಷನ್ಸ್ಗಳನ್ನ ಮಾಡಬೇಕಂದ್ರೆ ನಿಮ್ಮ ಬ್ರೈನ್ ಫ್ರೀಸ್ ಆಗಿರಬಾರ್ದು.
ಹ್ಞೂ ಹ್ಞೂ
ಬ ಫಸ್ಟು ಕ್ಲಾರಿಟಿ ಇದ್ದರೆ ಮಾತ್ರ ಆಗುತ್ತೆ. ಇನ್ಫ್ಯಾಕ್ಟ್ ನಾವು ಒಂದು money ಡಿಸೈನಿಂಗ್ ಎಕ್ಸಸೈಸ್ ಅಂತ ಮಾಡಿಸ್ತೀವಿ, ಅಂದರೆ ವೆಲ್ತ್ ಡಿಸೈನಿಂಗ್ ಎಕ್ಸಸೈಸ್ ಅಂತೇಳಿ.
ಓಕೆ.
ಅದರಲ್ಲಿ ನೀಟಾಗಿ ಹೇಳ್ಕೊಡ್ತೀವಿ ಏನು, so what exactly you are suppose to do, ನೀವೇನು ಮಾಡಬೇಕು, ಯಾವ್ಯಾವ ರೀತಿಯಲ್ಲಿ ನಿಮ್ಮ ಡೆಟ್ಸ್ಗಳಿರಲಿ, ಅಥವಾ ನೀವು ಈಗ ತುಂಬ ಜನ ಪ್ರಾಪರ್ಟಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಮಾಡೋಕ್ಕೆ ಆಗ್ತಾರಲ್ಲ, ಅದನ್ನು ಹೇಗೆ ಮಾಡಬೇಕು, ಅದನ್ನು with subconscious power with divine power ಇದೆರಡನ್ನ use ಮಾಡಿಕೊಂಡು ಯಾವ ರೀತಿ ನಿಮ್ಮ ಫೈನಾನ್ಷಿಯಲ್ ಪ್ಲಾನಿಂಗ್ಸ್ನ ಮಾಡಬೇಕು ಅನ್ನೋಂಥದ್ದೆಲ್ಲ ಹೇಳ್ಕೊಡ್ತೀವಿ.
ಹ್ಞೂ
ಅದು action is very very important.
ಹ್ಞೂ Okay. So so ವೀಕ್ಷಕರೇ, ಇದೊಂದು suresh shaiva ಅವ್ರ ಕಡೆಯಿಂದ, ಯಾಕಂದರೆ ಇವರು ಸ್ಪೆಷಲಿಸ್ಟು ಈ ಲೋನ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಯಾಮಾರಿರೋರಿಗೆ ಅವರು ಒಂದು ರೈಟ್ ಮಾರ್ಗ, ಒಳ್ಳೆ ಮಾರ್ಗದರ್ಶನ ಕೊಟ್ಟು ಸೊ ಅವರನ್ನು ಅವರಲ್ಲಿರೋ ಪ್ರಾಬ್ಲಮ್ಸಿಂದ ಹೊರಗಡೆ ಕರ್ಕೊಂಬಂದಿದ್ದಾರೆ. ಅದರಲ್ಲೂ ಸ್ಪೆಷಲಿ ಸೈಟ್ ಲೋನ್ ಆಗ್ಬೋದು, ಹೌಸಿಂಗ್ ಲೋನ್ ಆಗ್ಬೋದು, ಅದರಲ್ಲಿ ಮತ್ತು ಇನ್ನೊಂದು ಲೋನ್ ಅಗೇನೆಸ್ಟ್ ಪ್ರಾಪರ್ಟೀಸ್, ಇದಕ್ಕೆ ಸಂಬಂಧಪಟ್ಟಂತೆ ಸೊ ಸ್ಪೆಷಲ್ ಗೈಡ್ ಅವರಲ್ಲಿದೆ. ಸಾಕಷ್ಟು ಜನ ಅದನ್ನು ಬಳಸ್ಕೊಂಡು ಇವತ್ತು ಅವರಲ್ಲಿರೋ ಪ್ರಾಬ್ಲಮ್ಸನ್ನು ಆಚೆ ಬಂದು ಸೊ ಲಕ್ಷಾಂತರ ರೂಪಾಯಿ ಅವರು ಸೇವ್ ಮಾಡ್ಕೊಂಡಿದ್ದಾರೆ. ಸೊ ಉದಾಹರಣೆಗಳ ಸಮೇತ ನೆಕ್ಸ್ಟು ಆದರೆ ಅವರನ್ನು ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸೊ ಈ ಥರದ್ದೊಂದು ಸೇವೆ ನಡೀತಾ ಇದೆ. ಲೋನ್ ಮಾಡಬೇಕಾದ್ರೆ ತುಂಬ ಈಸಿ, ಯಾವುದೋ ಕಾರಣಕ್ಕೆ ಲೋನ್ ಮಾಡ್ಕೊಬೋದು, ಅದನ್ನು ತೀರ್ಸೋಕ್ಕಾಗ್ದಂಗೆ ಮತ್ತು ನಮ್ಮಲ್ಲಿರೋ ಲೋನ್ಗಿಂತ ಎಕ್ಸ್ಟ್ರಾ ದುಡ್ಡು ನಾವು ಕಟ್ಟಿ ಫೈನಲ್ ಎಲ್ಲೋ ಒಂದು ರೀತಿ ತೊಂದರೆಗೆ ಸಿಕ್ಕಾಕೊಳ್ಳೋ ಥರ ಇರೋ ಒಂದಷ್ಟು ಜನಕ್ಕೆ suresh shaiva ಅವ್ರ ಕಡೆಯಿಂದ ಹೆಲ್ಪ್ ಆಗಿದೆ, ಮುಂದೆನೂ ಆಗ್ತಾಯಿದೆ. ಸೊ ಯಾರಾದರೂ ತೊಂದರೆಗಳಲ್ಲಿರೋರಿಗೆ ಸ್ಪೆಷಲಿ ಲೋನ್ಗೆ ಸಂಬಂಧಪಟ್ಟಂತೆ ಸೊ suresh shaiva ಅವ್ರನ್ನ ಅವ್ರ ಮಾರ್ಗದರ್ಶನ ತೊಗೊಂಡ್ರೆ ಅವರು ಒಂದು ಒಳ್ಳೆ ಬೆಸ್ಟ್ ಗೈಡ್ ಕೊಡ್ತಾರೆ. ಸೊ ಅದು ನಿಮಗೆ ಹೆಲ್ಪ್ ಆಗ್ಬೋದು ಅಂತ ನಾವು ಭಾವಿಸ್ತೀವಿ. ಹಾಗಾಗಿ ಅವರನ್ನು ನಾನು ಸಾಕಷ್ಟು ಎಪಿಸೋಡ್ಗಳಲ್ಲಿ ಮಾತಾಡ್ತಾ ಸ್ಪೆಷಲಿ ಫೈನಾನ್ಷಿಯಲಿ ಸಂಬಂಧಪಟ್ಟಂತೆ ಸೊ ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಇದನ್ನು ಬಳಸ್ಕೋಬೇಕು ಪ್ರತಿಯೊಬ್ಬರು. ಸೊ ನೆಕ್ಸ್ಟು ಕೂಡ ಇದೇ ಥರದ್ದೇ ಒಂದು ರೀತಿ ಎಲ್ಲರಿಗೂ ಅನುಕೂಲ ಆಗೋ ರೀತಿ ವಿಡಿಯೋಗಳಿರ್ತವೆ. ಸೊ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.